ನಮಸ್ತೆ, Krishi Mithra YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತೊಂದು ಹೊಸದೊಂದು ವಿಡಿಯೋದ ಮೂಲಕ ನಿಮ್ಮ ಮುಂದೆ ನಾನು ಬಂದಿದ್ದೇನೆ. ಯಾರೆಲ್ಲ ಈ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲರೂ ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಆಲ್ ನೋಟಿಫಿಕೇಷನನ್ನು ಎನೇಬಲ್ ಮಾಡಿಕೊಳ್ಳಿ. ನಿಮಗೆ ನಾನು ಹಾಕಿದಂತಹ ವಿಡಿಯೋದ ಪ್ರಥಮ ನೋಟಿಫಿಕೇಷನ್ ನಿಮಗೆ ಬರುತ್ತದೆ. ನಾವು ಯಾವುದೇ ಒಂದು ನಾನೊಂದು ವಿಡಿಯೋ ಹಾಕಿದಾಗ ಅದು ಬಹಳ ಆಲೋಚನೆ ಮಾಡಿ ಹಾಕುವಂಥದ್ದು. ಯಾಕಂದರೆ ಆ ವಿಡಿಯೋ ಹಾಕಿದರೆ ಏನಾದರೂ ಉಪಯೋಗ ಆಗಬೇಕು ಕೃಷಿಕರಿಗೆ ಅಥವಾ ಸಾಮಾನ್ಯ ಜನರಿಗೆ ಉಪಯೋಗ ಆಗುವ ದೃಷ್ಟಿಯಿಂದ ಹಾಕಬೇಕಂತ ನಾನು ಹಾಕುವಂಥದ್ದು ಅಂತ ಒಂದು ಕಲೆ ಸಹ ಪ್ರಥಮವಾಗಿ ಒಂದು ವಿಡಿಯೋ ಹಾಕಿದ್ದೆ. ಅದು ಎಲ್ಲರಿಗೂ ತುಂಬ ಉಪಯೋಗ ಆಗಿದೆ. ತುಂಬ ಕಡೆಯಿಂದ ಕಾಲುಗಳು ಬಂದಿದೆ. ಈ ರೀತಿ ಒಳ್ಳೆಯ ಸ್ಪಂದನೆ ನಮಗೆ ಸಿಕ್ಕಿದೆ. ಈ ರೀತಿ ಇವತ್ತು ಕೂಡ ಹಾಕುವಂತಹ ವಿಡಿಯೋ ನಿಮಗೆ ಬಹಳ ಉಪಯೋಗ ಆಗುವಂಥದ್ದು. ನೀವು ಪೂರ್ತಿಯಾಗಿ ಈ ವಿಡಿಯೋನು ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ, ಆಗ ನಿಮಗೆ ಉಪಯೋಗ ಆಗುತ್ತೆ. ಯಾಕಂದರೆ ನಾವು ಯಾವುದೇ ಕೃಷಿ ಆಗಿರ್ಬೋದು, ನಮಗೆ ದಿನನಿತ್ಯ ಆಗಿರ್ಬೋದು, ಕುಡಿಲಿಕ್ಕೆ ನಮಗೆ ಶುದ್ಧವಾದ ನೀರು ಬೇಕು. ಆ ನೀರು ನಾವು ಹೇಳ್ತೇವೆ, ಕೊಳವೆ ಬಾವಿಯಿಂದ ನೀರು ಕುಡಿತಾರೆ ನಾವು, ಅಥವಾ ಬೋರ್ವೆಲ್ನ ನೀರು. ಅದು ಎಷ್ಟು ವಿಷ ಆಗಿದೆ ಅಂತ ನಮಗೂ ಗೊತ್ತಿಲ್ಲ. ಅದು ಅಂದರೆ ಅಷ್ಟು ವಿಷಕಾರಿಯಾದ ಅಂಶಗಳನ್ನು ಹೊಂದಿದಂಥದ್ದು ಕೊಳವೆಬಾವಿಯ ನೀರು. ಆದರೆ ಎಲ್ಲರೂ ಕೂಡ ನಮ್ಮ ಆ ನೀರನ್ನು ಕುಡಿದು ನಮ್ಮ ಆಯುಷ್ಯವನ್ನು ನಾವು ಕಡಿಮೆ ಮಾಡ್ತಾ ಇದ್ದೇವೆ. ಫಿಲ್ಟರ್ ನೀರು ಅಂತ ಹೇಳ್ತೇವೆ. ಫಿಲ್ಟರ್ ನೀರಂತ ಸಿಗುವಂಥದ್ದು ಏನೆಲ್ಲ ಕೆಮಿಕಲ್ ಹಾಕಿ ನಮ್ಮ ಕಣ್ಣ ಮುಂದೆ ಬರುತ್ತೆ ನೀರು ಇವತ್ತು. ಆದರೆ ಶುದ್ಧವಾದ ನೀರು ಯಾವುದು ಅಂತ ಕೇಳಿದರೆ ಬಾವಿಯ ನೀರು. ಬಾವಿಯ ನೀರು ಯಾವತ್ತೂ ಕೂಡ ಅದು ಶುದ್ಧವಾದ ನೀರು. ಯಾವತ್ತೂ ಅದಕ್ಕೆ ಯಾರೂ ಕೂಡ ಯಾವುದು ಕೂಡ ಸರಿಸಾಟಿ ಇಲ್ಲ ಅದರ ಎದುರು. ನಾವು ಇಂದಿನ ಕಾಲದಲ್ಲಿರುವಂಥ ಮನುಷ್ಯರ ಆಯುಷ್ಯಗಳು ನೋಡಿದರೆ ಸುಮಾರು 100 ವರ್ಷ, 120 ವರ್ಷಗಳ ಕಾಲ ಬದುಕಿದವರು. ಆದರೆ ಇಂದಿನ ಆಯುಷ್ಯ ನಮ್ಮ ಬದುಕಿದಂಥ ಸರಾಸರಿ ನೋಡಿದರೆ 70 ವರ್ಷ, 75 ವರ್ಷ, 80 ವರ್ಷ ಅಂತ ಬಹಳ ಕಡಿಮೆ ಕಾಣುವಂಥದ್ದು. ಯಾಕಂತ ಕೇಳುವಂಥ ತಿನ್ನುವ ಆಹಾರ ಆಗಿರ್ಬೋದು, ಕುಡಿಯುವ ನೀರಾಗಿರ್ಬೋದು, ಆ ನೀರಿಂದ ಎಲ್ಲವೂ ಮಾಡುವಂಥದ್ದು, ಎಲ್ಲವೂ ಕೂಡ ವಿಷಯುಕ್ತವಾಗಿದ್ದಂಥದ್ದು ನಾವು ಮಾಡುವಂಥದ್ದು. ಆ ದೃಷ್ಟಿಯಿಂದ ಇವತ್ತು ನಾನು ಒಂದು 5 ಸೆಂಟ್ ಜಾಗ ಇದ್ದವನಿಗೆ ಕೂಡ ಒಂದು ಅವರಿಗೆ ಆಸೆ ಇರ್ತದೆ, ನನಗೊಂದು ಬಾವಿ ನನ್ನ ಮನೆಯ ಪಕ್ಕದಲ್ಲೇ ಬೇಕು ಅಂತ. ಆದರೆ ಅವನಿಗೆ ಜಾಗ ಇರುವುದಿಲ್ಲ ಅಂತ ಭಯದಲ್ಲಿ ಏನೋ ಅದು ಜರಿದು ಬೀಳ್ತದೆ, ಏನೆಲ್ಲ ಆಗ್ತದೆ ಅನ್ನುವಂಥ ಅವನಿಗೆ ಗಾಬರಿಯಿಂದ ಅವನು ಬಾವಿ ಮಾಡಲಿಕ್ಕೆ, ಅದು ಬಾವಿ ಜರಿದು ಬೀಳುತ್ತೆ, ಈ ರೀತಿ ಎಲ್ಲ ಅವರಿಗೆ ಗೊಂದಲ ಇರುತ್ತೆ. ಈ ಜರಿದು ಬೀಳುವ ಎಲ್ಲವನ್ನೂ ಕೂಡ ಒಂದು ಒಳ್ಳೆಯ ರೀತಿ ವಿಧಾನದ ಮೂಲಕ ಕಾಣುವಾಗಲೂ ಕೂಡ ಬಹಳ ಚಂದವಾಗಿ, ಅಥವಾ ಖರ್ಚಲ್ಲೂ ಕಂಪೇರ್ ಮಾಡುವಾಗ ಅದು ಎಷ್ಟು ವೆಚ್ಚ ಆಗುತ್ತೆ ಅದನ್ನು ಕೂಡ ಕಂಪೇರ್ ಮಾಡೋ ಬಹಳ ಕಡಿಮೆಯಲ್ಲಿ ನಮಗೆ ಇದನ್ನು ಮಾಡ್ಬೋದು. ನಮಗೆ ಬಹಳ ಗಟ್ಟಿಯಾಗಿ ತುಂಬ ವರ್ಷಗಳ ಕಾಲ ಬಾಲಿ ಅದನ್ನು ನಮಗೆ ನೋಡಲಿಕ್ಕೂ ಇಡಲಿಕ್ಕೂ ಸಾಧ್ಯವಾಗುತ್ತೆ. ಈ ರೀತಿ ಒಂದು ವಿಧಾನವನ್ನು ನಾನು ನಿಮ್ಮ ಕಣ್ಣ ಮುಂದೆ ನಾನು ಪರಿಚಯ ಮಾಡಲಿಕ್ಕೆ, ಅದರ ವಿಧಾನ, ಮಾಡುವಂಥ ವಿಧಾನ, ಅವರ ಕಾಂಟ್ಯಾಕ್ಟ್ ಡೀಟೇಲ್ಸ್, ನಿಮಗೆ ಅವರಿಗೆ ಸಂಪರ್ಕ ಮಾಡ್ಬೋದು, ಯಾವ ರೀತಿಗೆ ಅವರಿಗಿದ್ದರೆ ಒಳ್ಳೆಯ ಕ್ವಾಲಿಟಿ ಪ್ರಾಡಕ್ಟನ್ನು ಹಾಕಿ ಅವರು ಆ ಪ್ರಾಡಕ್ಟನ್ನು ಮಾಡ್ತಾರೆ.
ನೋಡಿ, ಈ ರೀತಿಯ ಒಂದು ಉತ್ತಮವಾದ ರಿಂಗ್ ನೋಡಲಿಕ್ಕೆ ಎಷ್ಟು ಚಂದ ಇದೆ ನೋಡಿ. ಯಾಕೆ ಇಷ್ಟು ಒಳ್ಳೆಯ ಕ್ಲಿಯರ್ ಆಗಿ ಫಿನಿಶಿಂಗ್ ಆಗಿ ಕಾಣ್ತದೆ ಅಂತ ಕೇಳಿದರೆ, ಅದು ಅಷ್ಟು ಒಳ್ಳೆಯ ಕ್ವಾಲಿಟಿಯಲ್ಲಿ ಮಾಡಿದಾಗ ಮಾತ್ರ ಕಾಣ್ತದೆ. ಎಲ್ಲ ಕಡೆಯಲ್ಲಿ ಮಾಡ್ತಾರೆ, ನೀವು ನೋಡಿರ್ಬೋದು. ಅದು ನೋಡಿ, ಇದೊಂದು ಬಾವಿ ಇತ್ತು. ಅವರ ರಿಕ್ವೈರ್ಮೆಂಟ್ ಹೇಗಿತ್ತು ಅಂತ ಕೇಳಿದರೆ, ಆ ಬಾವಿ ಜರಿದು ಬೀಳ್ತಾ ಇತ್ತು ಸೈಡಿಂದ. ಆ ಜರಿದು ಬೀಳು ತಡಲಿಕ್ಕೆ ಬೇಕಾಗಿ ಅದನ್ನು ಚಿಕ್ಕದು ಮಾಡಬೇಕು, ಜೊತೆಯಲ್ಲಿ ಚೆನ್ನಾಗಿ ಕಾಣಬೇಕು, ಅದೊಂದು ಒಳ್ಳೆಯದಾಗಿ ಕಾಣಬೇಕಂತ ದೃಷ್ಟಿಯಿಂದ ಅವರು ಅದಕ್ಕೆ ಒಳಗೆ ರಿಂಗ್ ಹಾಕಿಸಿದ್ದಾರೆ. ಅದಕ್ಕೆ ನೋಡಿ, ಸುತ್ತಲೂ ದೊಡ್ಡ ಬಾವಿ ಇತ್ತು, ಅದಕ್ಕೆ ಈಗ ರಿಂಗ್ ಹಾಕಿ ನೋಡಿ. ಇದು ಈಗ ನಾನು ಈಗ ಫೈನಲ್ ಸ್ಟೇಜನ್ನು ಕಾಣಿಸ್ತಾ ಇದ್ದೇನೆ ನಿಮಗೆ ರಿಂಗ್ ಮಾಡಿದೆ. ಇದನ್ನು ನಾನು ಮುಂದೆ ಹೇಗೆ ರಿಂಗ್ ಮಾಡುವುದು, ಯಾವುದೆಲ್ಲ ವಿಧಾನ ಎಲ್ಲವನ್ನು ಕೂಡ ನಿಮಗೆ ಬಹಳ ಚೆನ್ನಾಗಿ ಹೇಳುವ ದೃಷ್ಟಿಯಲ್ಲಿ ನಾನು ವಿಡಿಯೋ ಮಾಡಿದ್ದೇನೆ. ನೋಡಿ, ಇಲ್ಲಿಗ ಅವರು ಏನು ಮಾಡ್ತಾರೆ ಅಂತ ಕೇಳಿದರೆ, ಈಗ ಸುತ್ತ ಆ ರಿಂಗನ್ನು ಕೆಳಗೆ ಇಳಿಸಿದ್ದಾರೆ. ಯಾಕೆ ರಿಂಗನ್ನು ಮೇಲ್ಗಡೆ ಮಾಡಿ ಅದನ್ನು ಕೆಳಗೆ ಬಾವಿಗೆ ಇಳಿಸಿದ್ದಾರೆ. ಇಳಿಸಿ ಅದು ಬೇರೆ ಬೇರೆ ಅದಕ್ಕೆ ಟೆಕ್ನಿಕ್ ಉಂಟು ಅದನ್ನು ಇಳಿಸುವಂಥದ್ದು. ಅದರ ಮೂಲಕ ಅದನ್ನು ಬಾವಿ ಕೆಳಗೆ ಇಳಿಸಿದ್ದಾರೆ. ನೋಡಿ, ಎಷ್ಟು ಚೆನ್ನಾಗಿ ಒಂದು ಸ್ಟೆಪ್ ಬೈ ಸ್ಟೆಪ್ ಆಗಿ ಇಟ್ಟಿದ್ದಾರೆ ನೋಡಿ. ಈ ರೀತಿ ನೋಡಿ, ನೋಡಿ ಬಾವಿ ಆಳ ಇದೆ, ಅಷ್ಟು ಅಗಲ ಇದೆ ನೋಡಿ. ಈ ರೀತಿ ಇಲ್ಲಿ ನೋಡುವಾಗ ನಿಮಗೆ ಗೊತ್ತಾಗುತ್ತೆ. ಇನ್ನು ನೋಡಿ ಎಷ್ಟು ಆಳ ಇದೆ ಬಾವಿ, ಅದು ಸುಮಾರು ಆಳ ಇದೆ ನೋಡಿ. ಅದು ಒಳಗಿಂದ ನೋಡುವಾಗ ನೋಡಿ ಅಷ್ಟು ಚೆನ್ನಾಗಿ ಮೇಲೆ ಮೇಲೆ ಅಟ್ಟಿ ಇಟ್ಟಿದ್ದಾರೆ. ಇನ್ನು ಇದು ಫೈನಲ್ ನಾನು ಮಾಡೋ ವಿಧಾನ ಎಂದು ಹೇಳ್ತೇನೆ ನೋಡಿ. ಒಳಗೆ ಬಾವಿ ಕಾಣ್ತಾ ಇದೆ ನಿಮಗೆ, ಎಷ್ಟು ಚೆನ್ನಾಗಿ ಎಲ್ಲ ಅದಕ್ಕೆ ಬೇಗ ಯಾವ ಬಾವಿ ಯಾವ ತೊಂದರೆ ಇಲ್ಲದ ರೀತಿ ನೋಡಿ. ಇನ್ನು ಸುತ್ತಲೂ ಕೂಡ ಇನ್ನು ಮಣ್ಣು ತುಂಬಿಸಲಿಕ್ಕಿದೆ. ಯಾಕಂದ್ರೆ ಮಣ್ಣು ತುಂಬಿಸಿ ಮುಂಚಿನ ಬಾವಿಯ ರೂಪವೇ ಚೇಂಜ್ ಆಗ್ತದೆ. ಯಾಕಂದ್ರೆ ಹೊಸ ರೂಪ ಇದು ತಾಳ್ತದೆ. ಈ ರೀತಿ ಅದರ ಸೈಡ್ನ ಕಲ್ಲುಗಳನ್ನೆಲ್ಲ ತೆಗಿತಾ ಇದ್ದಾರೆ. ಯಾಕಂದ್ರೆ ತೆಗೆದು ಅದು ಲೆವೆಲ್ ಮಾಡಬೇಕು. ಇನ್ನೂ ಕೂಡ ಅದಕ್ಕೆ 3 ರಿಂಗ್ಗಳಷ್ಟು ಮೇಲೆ ಹಾಕ್ಲಿಕ್ಕಿದೆ. ಆ ರಿಂಗಿನ ಕ್ವಾಲಿಟಿಯನ್ನು ನಾವು ನೋಡಬೇಕು. ಯಾಕಂದರೆ ಒಳ್ಳೆಯ ಸಿಮೆಂಟು, ಒಳ್ಳೆಯ ಅದಕ್ಕೆ ಕಬ್ಬಿನ ಕ್ವಾಲಿಟಿಯದ್ದು ಹಾಕಿದಾಗ ಮಾತ್ರ ಅದು ಚೆನ್ನಾಗಿ ಬರುವಂಥದ್ದು. ನಾವು ಎಲ್ಲ ಕಡೆಯಲ್ಲಿ ಮಾಡ್ತಾರೆ ಈ ಕೆಲಸವನ್ನು, ಆದರೆ ಅವರು ಹಾಕುವಂಥ ಸಿಮೆಂಟ್ ಆಗಿರ್ಬೋದು, ಯಾವ ಕ್ವಾಲಿಟಿ ಇದೆ ಅಂತ ನಾವು ಬಹಳ ವೆರಿಫೈ ಮಾಡಬೇಕಾಗುತ್ತೆ. ಯಾಕಂದರೆ ನೀವು ಒಂದು ಅವರು ಹಣ ಕೊಡ್ತಾರೆ, ಕಾಂಟ್ರಾಕ್ಟ್ ನೀವು ಮಾಡಿ ಕೊಡ್ತೀರಿ, ಆದರೆ ಕಾಂಟ್ರಾಕ್ಟ್ ಮಾಡಿದವನು ಕೂಡ ಮಾಡಿದ ಕೆಲಸಕ್ಕೆ ಅವನಿಗೊಂದು ಮಾನವೀಯತೆ ನೆಲೆ ಇದ್ದರೆ ಮಾತ್ರ ಅವನು ಸರಿಯಾಗಿ ಮಾಡ್ತಾನೆ. ಇಲ್ಲಾಂದರೆ ಅವನ ಲಾಭಕ್ಕೆ ಮಾತ್ರ ಅವನು ನೋಡ್ತಾನೆ. ಅದರಲ್ಲಿ ಲಾಭವೂ ಕೂಡ ಬೇಕು, ಅದರ ಜೊತೆ ಕೆಲಸವೂ ಕೂಡ ಚೆನ್ನಾಗಿ ಆಗಬೇಕು ದೃಷ್ಟಿಯನ್ನು ನೋಡಿ. ಆ ಮಾಡುವಂಥ ವಿಧಾನ ಈ ರೀತಿ ಇರುತ್ತೆ ನೋಡಿ. ಇದೊಂದು ಕಬ್ಬಿಣದಿಂದ ಮಾಡಿದಂಥ ಅದಕ್ಕೇನು ಅಚ್ಚೆ ಅಂತ ಹೇಳ್ತೇವೆ, ಅಥವಾ ನಾವೊಂದು ಮೋಲ್ಡ್ ಅಂತ ಹೇಳ್ಬೋದು ಅದಕ್ಕೆ. ನೋಡಿ, ಈ ರೀತಿಯ ಮೋಲ್ಡ್ಗಳಿರುತ್ತೆ. ಇದು ನಾವು ಎಷ್ಟು ದೊಡ್ಡದ ಬಾವಿ ಬೇಕಾದರೂ ಅಷ್ಟು ದೊಡ್ಡದು ಮಾಡಲಿಕ್ಕೆ ಆಗ್ತದೆ. ಇದು ನಾನು ಚಿಕ್ಕ ಒಂದು 6 ಅಡಿಯ ಅಥವಾ ಏನು ಅಗಲದಲ್ಲಿರುವಂತಹದ್ದು ಇದಕ್ಕೆ ಮಾಡುವಂತಹದ್ದು.
ಇನ್ನು ಎಷ್ಟು ದೊಡ್ಡ ಬಾವಿ ಕೆರೆಗೂ ಕೂಡ ಮಾಡಲಿಕ್ಕೆ ಮಾಡುವಂಥ ವ್ಯವಸ್ಥೆ ನಮ್ಮಲ್ಲಿದೆ. ಈ ರೀತಿಯಲ್ಲಿ ಇದಕ್ಕೆ ನೋಡಿ, ಎರಡೂ ಸೈಡಿಂದ ಆ ಕಡೆಯಿಂದ ಈ ಕಡೆಯಿಂದ ಒಂದು ಮೋಲ್ಡ್ ಇದೆ, ಕಬ್ಬಿಣದಿಂದ ಮಾಡಿದಂಥದ್ದು. ಈ ಮೋಲ್ಡನ್ನು ನೋಡಿ ಈ ರೀತಿಯಾಗಿ ಚೆನ್ನಾಗಿ ಆಕಾರದಲ್ಲಿ ಇಡಬೇಕಾಗ್ತದೆ. ಅವರು ಇಡ್ತಾರೆ, ಅದನ್ನು ಬೇಕಾದ ವ್ಯವಸ್ಥೆ ಎಲ್ಲ ಅವರಲ್ಲಿ ಇರ್ತದೆ. ನೋಡಿ ಈ ರೀತಿ ನೋಡಿ ಒಂದೊಂದನ್ನು ಸೇರಿಸ್ತಾ ಇಡ್ತಾ ಹೋಗ್ತಾರೆ. ಒಳಗೆ ಒಂದು, ಹೊರಗೆ ಒಂದು ಸೈಡ್ ನೋಡಿ ಮಾಡುವಂಥ ವಿಧಾನ ನೋಡಿ ಈ ರೀತಿ ನೋಡಿ ಇಡ್ತಾ ಬಂದ್ರಲ್ವ. ನೋಡಿ ಚೆನ್ನಾಗಿ ಅದನ್ನು ಒಂದೊಂದು ಮೋಲ್ಡನ್ನು ಕೂಡ ಇಡ್ತಾ ಹೋಗ್ತಾರೆ. ಅದು ಯಾಕೆ ಅಂತ ಕೇಳಿದ್ರೆ, ಯಾಕೆ ಈ ರೀತಿ ಮಾಡಬೇಕಂದ್ರೆ ಬೇರೆ ಏನೋ ಮಾಡ್ಬೋದಾ ಅಂತ ಕೇಳಿದರೆ, ಇದಕ್ಕೆ ಯಾವುದೇ ಪ್ಲಾಸ್ಟಿಕ್ ಅಥವಾ ಯಾವುದೇ ಇದು ಕೂಡ ನಿಲ್ಲಲ್ಲ. ಇದು ಕಬ್ಬಿಣ ಮಾತ್ರ ಅದಕ್ಕೆ ಕೇಳುವಂಥದ್ದು. ಯಾಕಂದರೆ ಅಷ್ಟು ಗಟ್ಟಿಯಾಗಿ ನಿಲ್ಲಬೇಕಲ್ಲ, ಅಷ್ಟೇ ಗಟ್ಟಿಯಾಗಿ ಆಗಬೇಕಲ್ವಾ. ಅದೇ ನೋಡಿ ಈ ರೀತಿ ಅದರಲ್ಲಿ ಈಗ ಆಲ್ರೆಡಿ ಒಂದು ಮಾಡಿದ್ದು ಸಿಮೆಂಟ್ಗಳೆಲ್ಲ ಇರುತ್ತೆ, ಅದನ್ನೆಲ್ಲ ಚೆನ್ನಾಗಿ ಅದನ್ನು ತೆಗಿಬೇಕು. ನೋಡಿ ಅವರು ತೆಗಿತಾ ಇದ್ದಾರೆ ಈಗ ಎಲ್ಲವನ್ನು ಕೂಡ. ಒಂದು ಸಿಮೆಂಟ್ ಗಾರೆ ಕೆಲಸ ಮಾಡೋ ಇದು ಇರುತ್ತಲ್ಲ, ಟಾಪಿ ಅಂತ ಹೇಳ್ತೇವೇನೋ, ಆದರೆ ಎಲ್ಲವನ್ನು ಕೂಡ ತೆಗಿತಾರೆ. ಚೆನ್ನಾಗಿ ತೆಗೆದು ಕ್ಲೀನಾಗಿ ಮಾಡಿ. ಇದು ನೋಡಿ ಬೋಲ್ಟ್ ನಟ್ ಇರುತ್ತೆ, ಆ ಬೋಲ್ಟ್ ನಟ್ಟಿಂದ ಎಲ್ಲವನ್ನು ಸೇರಿಸ್ತಾರೆ ಜೊತೆ ಜೊತೆಯಲ್ಲಿ. ಯಾಕಂದರೆ ಅದು ಚೆನ್ನಾಗಿ ಗಟ್ಟಿಯಾಗಿ ನಿಲ್ಲಬೇಕು. ಮತ್ತು ನೀವು ಕಾಂಕ್ರೀಟ್ ಹಾಕಿ ಅದನ್ನ ಒಳ್ಳೆ ಕೆಳಗೊರೆಗೆ ಇದು ಒಳ್ಳೆ ಇಳಿಸ್ಬೇಕು ಕೆಳಗೊರೆಗೆ, ಹಾಗಾದರೆ ಮಾತ್ರ ಅದು ಗಟ್ಟಿಯಾಗೋದು. ಒಳ್ಳೆ ಮಿಕ್ಸಿಂಗ್ ಆಗಾದರೆ ಅದು ಗಟ್ಟಿಯಾಗಲ್ಲ. ಈ ಎಲ್ಲ ಒಳ್ಳೆ ಸಿಮೆಂಟು, ಒಳ್ಳೆ ಅದಕ್ಕೆ ಕಬ್ಬಿಣ, ಒಳ್ಳೆ ಕ್ವಾಲಿಟಿ ಕಬ್ಬಿಣ ಇದನ್ನೆಲ್ಲ ಹಾಕಿದರೆ ಎಷ್ಟು ವರ್ಷಗಳ ಕಾಲ ಕೂಡ ಏನಾಗಲ್ಲ. ನೋಡಿ ಅವರೆಲ್ಲರೂ ಕೂಡ ಈಗ ಅದನ್ನು ಒಬ್ಬರು ಟೈಟ್ ಮಾಡ್ತಾ ಇದ್ದಾರೆ, ಅದನ್ನು ಜೋಡಿಸ್ತಾ ಇದ್ದಾರೆ. ಮತ್ತೊಬ್ಬರು ಅದನ್ನು ಎಲ್ಲವನ್ನು ಏನೆಲ್ಲ ಮುಂಚೆ ಎಲ್ಲ ಹಿಡಿದಿದೆ ಅದನ್ನೆಲ್ಲವೂ ಕೂಡ ತೆಗಿತಾ ಇದ್ದಾರೆ. ಇಬ್ಬರು ಜೋಡಿಸ್ತಾ ಇದ್ದಾರೆ ಅದನ್ನೆಲ್ಲವನ್ನು ಕೂಡ ಹತ್ತಿರ ಹತ್ತಿರ. ಯಾಕಂದರೆ ಅದು ಚೆನ್ನಾಗಿ ಜೋಡಿಸಬೇಕು, ಚೆನ್ನಾಗಿ ಅದು ಇಟ್ಕೋಬೇಕು. ನೋಡಿ ಮಾಡ್ತಾ ಇದ್ದಾರೆ, ಲೆವೆಲಿಂಗ್ ಮಾಡ್ತಾ ಇದ್ದಾರೆ ಒಬ್ಬರು. ಮಾಡೋ ವಿಧಾನ ನೋಡಿ ಈ ರೀತಿ ಮಾಡ್ತಾ ಹೋಗ್ತಾರೆ. ಅದನ್ನು ಚೆನ್ನಾಗಿ ಕ್ಲೀನ್ ಮಾಡಬೇಕು, ಯಾಕಂದರೆ ಕ್ಲೀನ್ ಮಾಡದಿದ್ದರೆ ಅದು ಮತ್ತೆ ಹಿಡಿತದಲ್ಲಿ ಏನೆಲ್ಲ ವ್ಯತ್ಯಾಸ ಆಗಿ ಹೋಗುತ್ತೆ. ಯಾಕಂದರೆ ಒಂದು ಸ್ವಲ್ಪ ಹೊತ್ತು ನಾವು ಕಾಂಕ್ರೀಟ್ ಎಲ್ಲ ಹಾಕಿ ಅದು ಕಬ್ಬಿಣ ಎಲ್ಲ ಸೆಟ್ ಆದಮೇಲೆ ಹಾಕಿದ ಮೇಲೆ ಅದು ಹಾಗೆ ಇಡಬೇಕು, ಸುಮಾರು ಬಿಸಿಲಿಗೆ ಒಣಗಬೇಕು ಇತ್ಯಾದಿ ಎಲ್ಲ ಅದಕ್ಕೆ ಪ್ರೊಸೆಸ್ ಇರ್ತದೆ. ಏನು ಸುಮ್ಮನೆ ಏನೂ ಆಗಲ್ಲ, ಏನು ಯಾರಿಗೂ ಹೋಗಿ ಮಾಡ್ಬೋದು ಅಂತ ಏನಿಲ್ಲ. ಅದಕ್ಕೆಲ್ಲ ಒಂದು ಏನು ಒಂದು ಎಕ್ಸ್ಪೀರಿಯನ್ಸ್ಡ್ ಆಗಿರಬೇಕು. ಯಾಕಂದರೆ ಅದು ನೀವು ಸೈಜ್ ನೋಡಿ, ಅದರ ಒಂದು ಈ ಇಳಿಜಾರು ರೀತಿಯಲ್ಲಿ ಇರ್ತದೆ ಅದೊಂದು ಅದರ ಮೋಲ್ಡ್. ನೋಡಿ ನೀವು ನೋಡಿ ಕಾಣಲಾಗ ಒಂದು ಕಾಣುವಾಗ ಒಂದು ವ್ಯತ್ಯಾಸ ಇರ್ತದೆ. ಅದು ಸಾಧಾರಣ ಮಾಡಲಿಕ್ಕೆ ಆಗಲ್ಲ ಅದು ಆ ರೀತಿಯಲ್ಲಿ. ನೋಡಿ ಅವರೊಬ್ಬರು ಟೈಟ್ ಮಾಡ್ತಾ ಇರ್ತಾರೆ, ಈಗ ಅದನ್ನು ಫುಲ್ಲು ಜೋಡಿಸ್ತಾ ಇದ್ದಾರೆ.
ಜೋಡಿಸಬೇಕು, ಅದು ಚೆನ್ನಾಗಿ ಜೋಡಿಸಿ ಟೈಟ್ ಆಗಬೇಕು, ಒಳ್ಳೆ ಕಾಂಕ್ರೀಟ್ ಬಡಿದಾಗ ಸರಿಯಾಗಿ ನಿಲ್ಲಬೇಕು ಇತ್ಯಾದಿ ಎಲ್ಲವೂ ಕೂಡ ಇರುತ್ತೆ. ಇದೆಲ್ಲ ಯಾಕೆ ಅಂತ ಕೇಳಿದರೆ ನಾವು ಬಾವಿ ಮಾಡುವಾಗ ಬಹಳ ಜಾಗರೂಕತೆಯಿಂದ ಇತ್ಯಾದಿ ತುಂಬ ಹಣ ಖರ್ಚು ಮಾಡ್ತೇವೆ, ಆದರೆ ಅದನ್ನು ಗಮನಿಸುವುದಿಲ್ಲ ಯಾವುದೇ ವ್ಯವಸ್ಥೆಯ ಬಗ್ಗೆ. ನೋಡಿ, ಇವರು ಈಗ ಏನು ಮಾಡ್ತಾ ಇದ್ದಾರೆ ಅಂತ ಕೇಳಿದರೆ, ನಾವು ಆಯಿಲ್ ಉಂಟಲ್ಲ, ವೇಸ್ಟ್, ಈಗ ಗ್ರೇ ನಾವು ಬೈಕಿಗೆ ಇತ್ಯಾದಿ ಆಯಿಲ್ಗಳಿರ್ತಲ್ಲ, ಅಥವಾ ಒಳ್ಳೆಯ ಆಯಿಲ್ ಆಗಿರ್ಬೋದು, ಏನೂ ಆಗುತ್ತೆ. ಒಳ್ಳೆಯ ಆಯಿಲನ್ನು ಅದಕ್ಕೆ ಅಥವಾ ಸೆಕೆಂಡ್ ಹ್ಯಾಂಡ್ ಆಯಿಲ್ ಕೂಡ ಇದಕ್ಕಾಗುತ್ತೆ, ಏನು ತೊಂದರೆ ಏನೂ ಆಗಲ್ಲ. ಬಾವಿಗೆ ನೀರು ಏನು ಮಿಕ್ಸ್ ಆದರೂ ಏನೂ ಆಗಲ್ಲ ಅದು. ನೋಡಿ, ಬಾವಿಯ ನೀರನ್ನು ಒಮ್ಮೆ ಖಾಲಿ ಮಾಡ್ಲಿಕ್ಕೆ ಇರ್ತದೆ ಅಲ್ಲ, ಹಾಗೆಲ್ಲ ವೇಸ್ಟ್ ಎಲ್ಲ ಹೋಗ್ತದೆ ಅದು. ನೋಡಿ, ಈಗ ಹಾಕ್ತಾ ಇದ್ದಾರೆ ಅದು. ಯಾಕಂದ್ರೆ ಸಿಮೆಂಟು ಇನ್ನು ಹಾಕಿ ಕಾಂಕ್ರೀಟ್ ಎಲ್ಲ ಹಾಕಿದಾಗ ಅದು ಮತ್ತೆ ತೆಗೆಯುವಾಗ ಕರೆಕ್ಟಾಗಿ ಬರಬೇಕು. ಬರದೇ ಇದ್ರೆ ಮತ್ತೆ ಅದರಲ್ಲಿ ಹಿಡಿದ್ರೆ ಕಷ್ಟ ಆಗುತ್ತೆ. ಅದಕ್ಕೆ ಬೇಕಾಗಿ ನೋಡಿ ಇವರು ಅದಕ್ಕೆಲ್ಲ ಸುತ್ತ ಹಚ್ತಾ ಇದ್ದಾರೆ ಅದನ್ನು, ಆಯಿಲನ್ನು. ನೋಡಿ, ಚೆನ್ನಾಗಿ ಕ್ಲೀನಾಗಿ ನೋಡಿ, ಕೆಲಸ ಮಾಡುವಾಗ ಬಹಳ ನೀಟಾಗಿ ಮಾಡಬೇಕಂತ ಹೇಳೋದು. ಯಾಕಂತ ಕೇಳಿದರೆ ನೀಟ್ನೆಸ್ ಇಲ್ಲ ಇದ್ರೆ ಮಾಡಿದ ಅಲ್ಪಕ್ಕೆ ನಾವು ಏನು ಒಳ್ಳೆ ಲಾಭ ಸಿಗಲಿ ಅಂತೇಳಿ ಒಮ್ಮೆಲೆ ಎಲ್ಲವನ್ನು ಇದು ಮಾಡಿದಾಗ ಯಾವುದು ಕೂಡ ಅದು ನಮಗೆ ಚೆನ್ನಾಗಿ ಬರಲ್ಲ. ಒಳ್ಳೆಯ ಜೆನ್ಯೂನ್ ಆಗಿ ಒಳ್ಳೆಯ ಕೆಲಸ ಮಾಡಿದಾಗ ತುಂಬ ಜನ ನಮ್ಮನ್ನು ಕರೀತಾರೆ. ಆ ಕೆಲಸ ಇಷ್ಟ ಆದಾಗ ನಮಗೆ ಒಳ್ಳೆಯ ಬೇಡಿಕೆ ಹೆಚ್ಚಾಗುತ್ತೆ. ಈ ರೀತಿ ಇವರು ತುಂಬ ವರ್ಷಗಳಿಂದ ಮಾಡ್ತಾ ಇದ್ದಾರೆ. ಇದು ಒಳ್ಳೆಯ ಅನುಭವಸ್ಥರು. ಕೆಲಸವನ್ನು ಮಾಡಿದಾಗ ಅವರ ಒಂದು ಪಾಲಿಸಿ ಇರುವಂಥದ್ದು, ಕೆಲಸ ಮಾಡಿ ಚೆನ್ನಾಗಿ ಮಾಡಬೇಕು. ಯಾಕಂದರೆ ಕೆಲಸ ಸಿಗಬೇಕು, ಜೊತೆಯಲ್ಲಿ ಮಾಡಿದ ಅವನಿಗೆ ತೃಪ್ತಿ ಆಗಬೇಕು ಕೆಲಸದಲ್ಲಿ. ಈ ದೃಷ್ಟಿಯಿಂದ ನೋಡಿ ಅದನ್ನೆಲ್ಲ ಜೋಡಿಸ್ತಾ ಇದ್ದಾರೆ. ಈಗ ಕರೆಕ್ಟಾಗಿ ಇನ್ನು ಒಂದೇ ಸೈಜಲ್ಲಿ ಎಲ್ಲವೂ ಕೂಡ ಬರಬೇಕು. ವ್ಯತ್ಯಾಸ ಆದರೆ, ಸೈಜ್ ಒಂದು ಕಡೆ ದಪ್ಪ ಆದರೆ, ಒಂದು ಕಡೆ ತೆಳ್ಳಗೆ ಆದರೆ ಅದು ತುಂಬ ಸಮಸ್ಯೆಗಳಾಗುತ್ತೆ. ಇದನ್ನೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ನೋಡಿ ಈ ರೀತಿ ಇವರೀಗ ಒಳ್ಳೆ ಜೋಡಿಸಿಕೊಂಡು ಒಳ್ಳೆ ಟೈಟ್ ಆಗಬೇಕು. ಇನ್ನು ಎಲ್ಲ ಅದು ಆಯಿಲನ್ನೆಲ್ಲ ನಾನು ಈಗ ತೋರಿಸಿದೆಲ್ಲ, ಆಯಿಲೆಲ್ಲ ಹಚ್ಚಿ ಆಯಿತು, ಎಲ್ಲವಾಯಿತು. ಇನ್ನೆಲ್ಲವೂ ಕೂಡ ಟೈಟ್ ಮಾಡಿ ಫಿಟ್ ಮಾಡೋದು. ಅದನ್ನೆಲ್ಲವೂ ಕೂಡ ಪೂರ್ಣ ಜೋಡಣೆ ಮಾಡಬೇಕು ಇನ್ನೆಲ್ಲ. ಯಾಕಂದರೆ ಒಂದು ಕಡೆ ಟೈಟ್ ಆಗಬಾರ್ದು, ಒಂದು ಕಡೆ ಲೂಸ್ ಆಗಬಾರ್ದು, ಸಮಾನ ಅಂತರ ಬರಬೇಕು, ಸಮಾನವಾದ ಬರಬೇಕು. ಯಾಕಂದರೆ ಕೆಲವರು ಹೇಳ್ತಾರೆ ಅದು ಇಂಜಿನಿಯರಿಂಗ್ ಪ್ಲ್ಯಾನಲ್ಲೇ, ಅದು ಇಂಜಿನಿಯರಿಂಗ್ ಅದು ಏನು ಮಿಕ್ಸಿಂಗ್ ಮಾಡುವಂಥದ್ದೆಲ್ಲ ಇರುತ್ತೆ ಅಲ್ಲ, ಅದು ಅದೇ ಆಧಾರದಲ್ಲಿ ಮಾಡುವಂಥ. ಯಾಕಂದರೆ ಮಿಕ್ಸಿಂಗ್ ಇಷ್ಟು ಪ್ರಮಾಣದಲ್ಲಿ ಸಿಮೆಂಟ್ ಹಾಕಬೇಕು, ಇಷ್ಟು ಹೊಯ್ಗೆ ಹಾಕಬೇಕು, ಇಷ್ಟು ಪ್ರಮಾಣದಲ್ಲಿ ಅದಕ್ಕೆ ಏನು ಹಾಕಬೇಕು, ಜಲ್ಲಿ ಕಲ್ಲುಗಳು ಹಾಕಬೇಕು, ಇದೆಲ್ಲ ಇರುತ್ತೆ. ಅದೆಲ್ಲ ಅಷ್ಟೇ ಪ್ರಮಾಣದಲ್ಲಿ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಾಡೋ ದೃಷ್ಟಿಯಿಂದ ಒಳ್ಳೆಯ ಕ್ವಾಲಿಟಿಯಲ್ಲಿ ತುಂಬ ವರ್ಷ, ಎಷ್ಟೋ ವರ್ಷಗಳು, ಸುಮಾರು 20 ವರ್ಷಗಳ ಅಲ್ಲಿ ಮಾಡಿದಂತೂ ಕೂಡ ಈಗಲೂ ಕೂಡ ನಮ್ಮ ಹತ್ತಿರದಲ್ಲೇ ಇದೆ ಇವರು ಮಾಡಿದಂಥ ಕೆಲಸ. ನೋಡಿ, ಇದು ಯಾಕೆ ಮಾಡ್ತಿದ್ದಾರೆ ಅಂತ ಕೇಳಿದರೆ, ಒಂದು ಸರಿಗೆ ಅದಕ್ಕೆ ಇದಕ್ಕೆ ಈಗ 6 mm ಎರಡು ರಾಡುಗಳನ್ನು, ಎರಡು ಸರಿಗೆಯನ್ನು ಉಪಯೋಗ ಮಾಡ್ತಾರೆ. ದೊಡ್ಡ ದೊಡ್ಡ ಆದಾಗ, ದೊಡ್ಡ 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 ರಿಂಗ್ಗಳನ್ನು ಮಾಡುವಾಗ ಅದಕ್ಕೆ ಬೇಕಾದ ಬೇರೆ ಬೇರೆ ಗಾತ್ರದ ಸರಿಗೆಗಳನ್ನು ಮಾಡಬೇಕು. ನೋಡಿ, ಒಂದು ಕಡೆಯಲ್ಲಿ ಅವರು ಹೀಗೆ ಮಿಕ್ಸ್ ಮಾಡ್ತಾ ಇದ್ದಾರೆ, ಎಲ್ಲವೂ ಮಾಡ್ತಾ ಇದ್ದಾರೆ. ನೋಡಿ, ನಾನು ನೋಡಿ ಇಲ್ಲಿ ಕಾಣಿಸ್ತಾ ಇದೆ ಯಾವ ಸಿಮೆಂಟ್ ಉಪಯೋಗ ಮಾಡ್ತಾ ಇದ್ದಾರೆ ಅಂತ ನೋಡಿ.
ಒಳ್ಳೆಯ ಕಂಪನಿಯ ಸಿಮೆಂಟನ್ನೇ ಉಪಯೋಗ ಮಾಡೋದು. ಯಾಕಂತ ಕೇಳಿದರೆ ಸಿಮೆಂಟೇ ಇರೋದು ಬಹಳ ಮಹತ್ವವಾದಂಥ. ಕಡಿಮೆ ಕಡಿಮೆ ಸಿಗ್ತದೆ, ಕಡಿಮೆ ಎಲ್ಲ ಮಾಡ್ಬೋದು, ಏನು ಬೇಕಾದರೂ ಮಾಡ್ಬೋದು. ಆದರೆ ಕಡಿಮೆ ಸಿಗ್ತದೆ ಅಂತೇಳಿ ಕಡಿಮೆ ಕಡಿಮೆ ಮಾಡಿದರೆ ನೀವು ಇದು ಮಾಡಿದ ರಿಂಗಿನ ಕೆಲಸ ಹಾಳಾಗಿ ಹೋಗ್ತದೆ. ಮನೆಯವರು ಶಾಪ ಇಡ್ತಾರೆ ನಮಗೆ, ಯಾಕಪ್ಪ ಇಂಥ ಕೆಲಸ ಮಾಡಿದೀಯ ಅಂತೇಳಿ. ಇದು ಒಳ್ಳೆಯ ಈ ರೀತಿ ಒಳ್ಳೆಯ ಸಿಮೆಂಟ್ ಹಾಕಿದರೆ ತುಂಬ ಕಾಲಗಳ ಕಾಲ ನಮಗೆ ಬರುತ್ತೆ ಇದು. ನೋಡಿ, ಅಲ್ಟ್ರಾಟೆಕ್ ನಮಗೆಲ್ಲರಿಗೂ ಗೊತ್ತಿದೆ, ಒಳ್ಳೆಯ ಕಂಪನಿ ಸಿಮೆಂಟ್, ನಾವು ಅದನ್ನು ಉಪಯೋಗ ಮಾಡ್ತೇವೆ. ಯಾಕಂದರೆ ನಾವು ಕಾಂಕ್ರೀಟ್ಗೆಲ್ಲ ಅತಿಯಾಗಿ ಉಪಯೋಗ ಮಾಡೋದು ಈ ಕಂಪನಿದನ್ನೇ ಉಪಯೋಗ ಮಾಡ್ತಾರೆ ಅತಿಯಾಗಿ. ನೋಡಿ, ಈ ರೀತಿ ಒಳ್ಳೆಯ ಒಂದು ಕಂಪನಿಯ ಸಿಮೆಂಟನ್ನು ಉಪಯೋಗ ಮಾಡಬೇಕು, ಅಂಥದ್ದನ್ನೇ ಉಪಯೋಗ ಮಾಡೋದು. ಯಾಕಂದರೆ ತುಂಬ ವರ್ಷಗಳಿಂದ ಇದೇ ಕಂಪನಿಯ ಸಿಮೆಂಟನ್ನು ಉಪಯೋಗ ಮಾಡ್ತಾ ಇದ್ದಾರೆ. ಈ ಮಿಕ್ಸಿ ಮಾಡಿ ನಿಮಗೆ ಹೇಳ್ಬೋದು, ದೊಡ್ಡ ಮಿಷನ್ ಮಾಡಿ ಚೆನ್ನಾಗಿ ಮಿಕ್ಸ್ ಆಗಲ್ಲ, ಏನಿಲ್ಲ, ಚೆನ್ನಾಗಿ ಒಳ್ಳೆಯ ರೀತಿಯಲ್ಲಿ ಮಾಡಿದಾಗ ಎಲ್ಲವೂ ಕೂಡ ಮಿಕ್ಸ್ ಆಗುತ್ತೆ. ಈಗ ಎಲ್ಲ ಮಿಷನರಿ ಬಂದಿದೆ, ಮುಂಚೆಲ್ಲ ಕೈಯೆಲ್ಲ ಮಾಡ್ತಾ ಇದ್ದು ನೋಡಿ, ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡಿದಾಗ ಚೆನ್ನಾಗಿ ಬರ್ತದೆ. ಇದು ಈಗ ದೊಡ್ಡ ಪ್ರಮಾಣದಲ್ಲಿ ಮಾಡೋದಾದರೆ ದೊಡ್ಡ ಮಿಷನರಲ್ಲಿ ಮಾಡ್ತಾರೆ. ಇದು ಚಿಕ್ಕ ಪ್ರಮಾಣದ ಒಂದು ಚಿಕ್ಕ ಇದು ಚಿಕ್ಕದು ರಿಂಗ್ ಮಾಡುವಂಥದ್ದು. ಎಷ್ಟು ದೊಡ್ಡದ ಗಾತ್ರ ಬೇಕಾದರೂ ನಮಗೆ ನಮ್ಮ ನಮ್ಮ ಅನುಸಾರವಾಗಿ ನಮ್ಮ ನಮ್ಮ ಎಷ್ಟು ಬೇಕೋ ಅಷ್ಟು ಅಂತರದಲ್ಲಿ ಬೇಕಾದರೂ ಮಾಡಿ. ನೋಡಿ, ಇದನ್ನೀಗ ತುಂಬಿಸ್ತಾ ಇರುವಂಥದ್ದು. ನಿಮಗೆ ಆಗ್ಬೋದು ಇದು ಮೇಲೆ ಬಿಟ್ಟು ಮಾತ್ರ ಕೆಳಗಿಳಿಸ್ಲಿಕ್ಕೆ ಆಗ್ತದಾ? ಇಲ್ಲ, ಇದು ಕೆಳಗಲಿಂದಲೂ ಮಾಡಲಿಕ್ಕೆ ಅದನ್ನೆಂತ ಹೇಳಿದ್ರೆ ಜಾಯಿಂಟ್ ರಿಂಗ್ ಅಂತ ಹೇಳ್ತಾರೆ. ಅಂದರೆ ಒಂದಕ್ಕೊಂದು ಒಂದಕ್ಕೊಂದು ಸೇರಿಸ್ತಾ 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 ಈಗ ಬಾವಿಯ ಕೆಳಗಡೆಯಿಂದ ಮಾಡ್ತಾ ಮೇಲೆ ಕೂಡ ಬರ್ಬೋದು, ಅಥವಾ ಮೇಲೆ ಬಾವಿಯಲ್ಲಿ ಮಾಡಿ ಮೇಲೆ ಎಲ್ಲಾದರೂ ಜಾಗದಲ್ಲಿ ಮಾಡಿ ರಿಂಗ್ ಮಾಡಿ ಅದನ್ನು ಕೆಳಗೆ ಇಳಿಸಬಹುದು. ಎಲ್ಲ ವ್ಯವಸ್ಥೆ ಕೂಡ ಇವರಲ್ಲಿ ಇದೆ. ನೋಡಿ, ಈ ರೀತಿಯಲ್ಲಿ ಕಾಂಕ್ರೀಟನ್ನು ಹಾಕ್ತಾ ಹೋಗ್ತಾರೆ. ಒಂದು ಲೇಯರ್ ಅಷ್ಟು ಫಸ್ಟ್ ಲೇಯರ್ ಹಾಕ್ತಾರೆ. ಈ ಲೇಯರ್ ಹಾಕಿದ ಮೇಲೆ ಇನ್ನೊಂದು ಕಬ್ಬಿನ ನಾನು ಆಗಲೇ ಅವರು ರೆಡಿ ಮಾಡಿ ಇಟ್ಟಿರ್ತಾರೆ. ಆ ಕಬ್ಬಿಣವನ್ನು ನೋಡಿ ಅದಕ್ಕೆ ಹಾಕ್ತಾರೆ ಮತ್ತೆ ಸುತ್ತಲೂ. ನೋಡಿ, ಈ ರೀತಿ ಲೇಯರ್ ಲೇಯರ್ ಬೈ ಲೇಯರಲ್ಲಿ ಹಾಕ್ತಾ ಹೋಗ್ತಾರೆ. ನೋಡಿ, ಈಗ ಅದನ್ನು ಒಳ್ಳೆ ಸೆಟ್ ಮಾಡಬೇಕು. ಅದಕ್ಕೊಂದು ಒಂದು ಟೂಲ್ ಇರ್ತದೆ. ಆ ಟೂಲಲ್ಲಿ ಬೇರೆ ಬೇರೆ ಈಗ ದೊಡ್ಡ ದೊಡ್ಡದು ಗಾತ್ರದಲ್ಲಿ ಮಾಡುವಾಗ ಬೇರೆ ಬೇರೆ ಅದಕ್ಕೆ ಉಪಯೋಗ ಮಾಡಿದ್ರೆ, ಚಿಕ್ಕ ಗಾತ್ರದ್ದು ಇದು ನಾನು ನಿಮಗೆ ಒಂದು ಕಾಣಿಸ್ಲಿಕ್ಕೆ ಬೇಕಾಗಿ ಇದನ್ನು ಮಾಡಿದಂಥ ವಿಡಿಯೋ. ನೋಡಿ, ಈ ರೀತಿ ಫಿಲ್ ಮಾಡ್ತಾ ಹೋಗ್ತಾರೆ, ಒಂದು ಸುತ್ತಲೂ ಫಿಲ್ ಮಾಡ್ತಾರೆ. ನೋಡಿ, ಅವರು ಸಮಾನ ಪ್ರಮಾಣದಲ್ಲಿ ಫಿಲ್ ಮಾಡ್ತಾ ಹೋಗ್ತಾರೆ. ಫಿಲ್ ಮಾಡಿದ ನಂತರ ಎಲ್ಲ ಕಡೆ ಫಿಲ್ ಆಗಿದ್ದ ನಂತರ ನೋಡಿ, ಅದನ್ನೆಲ್ಲ ಫಿಲ್ ಮಾಡಿದರೆ ಸಾಲದು, ಅದು ಚೆನ್ನಾಗಿ ಅದನ್ನು ಈಗ ಕಾಂಕ್ರೀಟ್ ಮಾಡಿದ್ರು ವೈಬ್ರೇಷನ್ ಆಗ್ತಾರೆ. ಯಾಕಂದರೆ ಅದು ಒಳ್ಳೆಯ ಹಿಡಿಬೇಕಂತ. ನೀವು ಹೀಗೆ ಮಾಡಿದರೆ ಇದಕ್ಕೆಲ್ಲ ವೈಬ್ರೇಷನ್ ಆಗಿ ಇಡಲಿಕ್ಕೆ ಆಗಲ್ಲ, ಯಾಕಂದರೆ ಅದು ಲೆವೆಲ್ ಬರಲ್ಲ. ಅದಕ್ಕೆ ಬೇಕಾಗಿ ಈ ರೀತಿಯ ಒಂದು ಟೂಲ್ ಮಾಡಿಕೊಂಡು ಆ ಟೂಲ್ನಲ್ಲಿಂದ ಅದನ್ನು ಒಳ್ಳೆಯ ಬಡಿಬೇಕು. ಬಡಿದು ಚೆನ್ನಾಗಿ ಅದು ಕಾಂಕ್ರೀಟ್ ಫಿಟ್. ಯಾಕಂದರೆ ಕಾಂಕ್ರೀಟ್ ನಾರ್ಮಲ್ ಆಗಿ ಒಳ್ಳೆ ಅದಕ್ಕೆ ಪೆಟ್ಟು ಬಿದ್ದಾಗ ಅದು ಕೆಳಗೆ ಜಲ್ಲಿಕಲ್ಲುಗಳು ಸರಿಯಾಗಿ ಹಿಡ್ಕೊಳ್ಳುತ್ತೆ ಸಿಮೆಂಟ್ನ ಜೊತೆಯಲ್ಲಿ. ನೋಡಿ, ಒಳ್ಳೆ ಗ್ರೌಟ್ ರೀತಿಯಲ್ಲಿ ಅಲ್ಲೇ ನೋಡಿ ಚೆನ್ನಾಗಿ ಸುತ್ತಲೂ ಹಿಡ್ಕೊಳ್ಳುತ್ತೆ.
ಇನ್ನೇನು ಮಾಡ್ತಾರೆ ಅಂತ ಕೇಳಿದರೆ, ಅದರ ಮುಂಚೆ ನಾನು ಹೇಳಿದಾಗಲೇ ಸರ್, ಅದಕ್ಕೊಂದು 6 mm, ಇದಕ್ಕೆ 6 mmನ ಸರಿಗೆಯನ್ನು ಹಾಕ್ತಾರೆ. ಯಾಕಂದ್ರೆ ನೀವು ಹೇಳೋದು ದೊಡ್ಡ ದಪ್ಪದ್ದು ಹಾಕ್ಬೋದಲ್ಲ ಅಂತ. ದಪ್ಪದ್ದು ಹಾಕಿದರೆ ಅದು ಸರಿಯಾಗಿ ಬರಲ್ಲ. ಯಾಕಂದರೆ ಅದರ ಆಳ, ಅಗಲ, ಉದ್ದ ಎಲ್ಲವೂ ನೋಡಿದರೆ ಅಷ್ಟೇ ಪ್ರಮಾಣದಲ್ಲಿ ಹಾಕಬೇಕಂತ ಇದೆ. ಅದಕ್ಕೆ 6 mmನ ಸರಿಗೆಯನ್ನು ಈಗ ಎರಡು ಸರಿಗೆ ಹಾಕ್ತಾರೆ, ಒಂದು ಎರಡು ಲೇಯರಲ್ಲಿ. ಈಗ ಇದು ಹಾಕ್ತಾರೆ, ಇದರ ಮೇಲೆ ಕಾಂಕ್ರೀಟ್ ಹಾಕ್ತಾರೆ, ಕಟ್ಟಬೇಕು. ಅದನ್ನು ನಾವು ನಾರ್ಮಲ್ ಬೈಂಡಿಂಗ್ ವೈರ್ ಅಂತ ಹೇಳ್ತೇವಲ್ಲ, ಆ ಬೈಂಡಿಂಗ್ ವೈರ್ನಿಂದ ಅದನ್ನು ಕಟ್ಟಬೇಕು. ಈಗ ಬೈಂಡಿಂಗ್ ವೈರಿಂದ ಅವರು ಕಟ್ತಾರೆ ಅದನ್ನು ನೋಡಿ. ಅದಕ್ಕೆ ಲಾಕ್ ಮಾಡಬೇಕಲ್ವಾ, ಚೆನ್ನಾಗಿ ನಿಲ್ಲಬೇಕು. ಯಾಕಂದರೆ ಅದು ಕಾಂಕ್ರೀಟ್ ಬಿದ್ದಾಗ ಮತ್ತೊಮ್ಮೆ ಬಿದ್ದಾಗ ಅದು ನಿಲ್ತದೆ. ಆದರೂ ಕೂಡ ಅದಕ್ಕೆ ಇನ್ನು ಬೈಂಡಿಂಗ್ ವೈರ್ನ ಕಟ್ಟಿ ಅದಕ್ಕೆ ಇನ್ನು ಮೇಲೆ ಮತ್ತೆ ಕಾಂಕ್ರೀಟ್ ಹಾಕ್ತಾರೆ. ಮತ್ತೆ ನೋಡಿ, ಈಗ ಸ್ವಲ್ಪ ಈಗೆಲ್ಲ ಅದನ್ನೆಲ್ಲ ಸೆಟ್ ಮಾಡಬೇಕು. ಎಲ್ಲ ಪ್ರಮಾಣದ ಎಲ್ಲ ಒಂದೇ ರೀತಿಯಲ್ಲಿ ಬರಬೇಕು. ಯಾಕಂದರೆ ಬರದಿದ್ರೆ ಹೊರಗಡೆ ಬಂದರೆ ಅದು ಮತ್ತೆ ಸಮಸ್ಯೆ ಆಗ್ತದೆ. ಎಲ್ಲವನ್ನು ಗಮನದಲ್ಲಿ ಇಡಬೇಕು ಕೆಲಸ ಮಾಡುವಾಗ. ನೋಡ್ಬೋದು, ಕೈಯಿಂದೇ ಮಾಡ್ತಾ ಇದ್ದಾರೆ ಎಲ್ಲ ಕೆಲಸವನ್ನು, ಏನು ಮಿಷನರಿ ಏನಿಲ್ಲ ಅಂತ. ಎಲ್ಲ ಎಲ್ಲ ಮಿಷನರಿ ಇದೆ, ಬಟ್ ಯಾವ ಪ್ರಮಾಣದ ಗಾತ್ರದಲ್ಲಿ ಮಾಡುವಾಗ ಯಾವ ರೀತಿ ಮಾಡಬೇಕಂತ ಅದಕ್ಕೊಂದು ಇದು ಇದೆ. ದೊಡ್ಡ ಪ್ರಮಾಣದಲ್ಲಿ ಮಾಡುವಾಗ ಅದಕ್ಕೆ ಮಿಷನರಿ ಉಪಯೋಗ ಮಾಡುತ್ತೆ. ಈಗ ಕ್ರೈನಲ್ಲಿ ಕೂಡ ಇಲ್ರಿಂಗನ್ನು ಇಳಿಸುವಂಥದ್ದು ಕೆಲಸ ಆಗುತ್ತೆ. ಎಲ್ಲವೂ ಕೂಡ ಮಾಡ್ಲಿಕ್ಕೆ ಆಗ್ತದೆ. ನಿಮಗೆ ಯಾವ ರೀತಿಯಲ್ಲಿ ಬೇಕು ಯಾವ ರೀತಿ ಅದೇ ರೀತಿಯಲ್ಲಿ ನಾವು ಇವರು ಮಾಡಿಕೊಡ್ತಾರೆ. ನೀವು ನೋಡಿ, ಇದಕ್ಕೆ ಈಗ ಕಾಂಕ್ರೀಟ್ ಮತ್ತೊಂದು ಲೇಯರ್ ಹಾಕ್ತಾ ಇದ್ದಾರೆ. ಈಗ ಒಂದು ಲೇಯರ್ ಹಾಕಿದ್ರು, ಅದರ ಮೇಲೆ ಸರಿಗೆ ಇಟ್ಟರು, ಇನ್ನೊಂದು ಲೇಯರ್ ಹಾಕ್ತಾರೆ ಸುತ್ತಲೂ. ಈಗ ಎರಡು ಲೇಯರ್ ಆಗ್ತದೆ, ಅದರ ಮೇಲೆ ಮತ್ತೊಂದು ಸರಿಗೆ ಇಡ್ತಾರೆ. ಒಟ್ಟು 3 ಲೇಯರ್ ಅಷ್ಟು ಕಾಂಕ್ರೀಟ್ ಅನ್ನು ಈಗ ಫಿಲ್ ಮಾಡ್ತಾರೆ. ಈಗ ಅದನ್ನು ಮತ್ತೆ ಸೆಟ್ ಮಾಡಬೇಕು. ನೋಡಿ, ಈ ರೀತಿ ಒಳ್ಳೆ ಬಡ್ದಾಗ ಒಳ್ಳೆ ಸೆಟ್ ಆಗ್ತದೆ ಅದು ಕಾಂಕ್ರೀಟ್. ಒಳ್ಳೆ ಹಾಕ್ತಾ ಹೋಗ್ತಾರೆ, ಒಬ್ರು ಹಾಕ್ತಾ ಹೋಗಿ, ಒಬ್ರು ಮಿಕ್ಸ್ ಮಾಡ್ತಾರೆ, ಒಬ್ರು ಹಾಕ್ತಾರೆ, ಒಬ್ರು ಅದನ್ನು ಬಡಿತಾ ಸೆಟ್ ಮಾಡ್ತಾ ಹೋಗ್ತಾರೆ. ನೋಡಿ, ಈ ರೀತಿಯಲ್ಲಿ ಸೆಟ್ ಮಾಡ್ತಾ ಹೋಗ್ತಾರೆ. ನೋಡಿ, ಫುಲ್ ಫಿಲ್ ಆಗಬೇಕು. ಈಗ ಎರಡನೇ ಲೇಯರ್ ಈಗ ಹಾಕ್ತಾ ಇದ್ದಾರೆ. ಪ್ರಥಮ ಲೇಯರ್ ಹಾಕಿದ್ರು, ಅದರ ಮೇಲೆ ಸರಿಗೆ ಹಾಕಿದ್ರು, ಈಗ ಎರಡನೇ ಲೇಯರ್ ಹಾಕ್ತಾ ಇದ್ದಾರೆ. ಈಗ ದೊಡ್ಡ ಪ್ರಮಾಣದಲ್ಲಿ ಮಾಡುವಾಗ ನಿಮಗೆ ಸಂಶಯ ಬರ್ಬೋದು, ದೊಡ್ಡ ಪ್ರಮಾಣದಲ್ಲಿ ಮಾಡುವ ಇಷ್ಟು ಕಬ್ಬಿನ ಇದನ್ನು ನಿಲ್ಲಬಹುದಾ ಅಂತ ಏನು ಸಂಶಯ ಬರ್ಬೋದು. ಆಗ ಏನು ಮಾಡ್ತಾರೆ ಅಂತ ಕೇಳಿದ್ರೆ, ದೊಡ್ಡ ಪ್ರಮಾಣದಲ್ಲಿ ಮಾಡುವಾಗ ಇದರಿಂದ ದೊಡ್ಡ ಗಾತ್ರದಲ್ಲಿ ಬರುವಾಗ ಎಷ್ಟೇ ದೊಡ್ಡದಾದ ಅದಕ್ಕೆ ನೇರವಾಗಿ ಕಬ್ಬಿಣವನ್ನು ಹಾಕ್ಲಿಕ್ಕಿದೆ. ಸುತ್ತಲೂ ನೇರ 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 ಕಬ್ಬಿಣ ಹಾಕ್ಲಿಕ್ಕಿದೆ. ಇದೀಗ ಸುತ್ತಲ ವೃತ್ತಾಕಾರದಲ್ಲಿ ಹಾಕಿದ್ರಲ್ಲ, ಇನ್ನು ನೇರವಾಗಿ ನಾವು ಕಬ್ಬಿಣವನ್ನು ಹಾಕ್ಲಿ, ತುಂಬ ಒಂದು 10-15 ಕಬ್ಬಿಣಗಳ ನೇರವಾಗಿ ಹಾಕ್ಲಿಕ್ಕಿದೆ. ಆಗ ಇನ್ನಷ್ಟು ಅದು ಗಟ್ಟಿ ಸ್ಟ್ರಾಂಗ್ ಆಗುತ್ತೆ. ಇದಕ್ಕೆ ಹಾಕ್ಲಿಕ್ಕೆ ಬಾರದ ಅಂತ ನಿಮ್ಮಲ್ಲಿ ಸಂಶಯ, ಇದಕ್ಕೆ ಹಾಕ್ಲಿಕ್ಕಿಲ್ಲ. ಯಾಕಂದ್ರೆ ಇದು ಹಾಕಿದ್ರೆ ಅಷ್ಟು ಪ್ರಮಾಣ ಇದಕ್ಕೆ ಅವಶ್ಯಕತೆ ಇಲ್ಲ, ಇದರಲ್ಲೇ ತುಂಬ ಅದು ಸ್ಟ್ರಾಂಗ್ ಆಗಿಬಿಡುತ್ತದೆ, ಅದಕ್ಕೆ ಅವಶ್ಯಕತೆ ಇಲ್ಲ, ಅದಕ್ಕೆ ಬೇಕಾಗಿ ಹಾಕುವುದಿಲ್ಲ ಅಷ್ಟೇ. ಅಲ್ಲ ಹಾಕ್ಬೋದಿತ್ತಲ್ಲ ಅಂತ ಇಲ್ಲ, ಹಾಕ್ಲಿ ಅವಶ್ಯಕತೆ ಇಲ್ಲ, ಅದಕ್ಕೆ ಇಷ್ಟೇ ಪ್ರಮಾಣದಲ್ಲಿ ಸಾಕಾಗುತ್ತೆ, ಅದಕ್ಕೆ ಬೇಕಾಗಿ ಹಾಕ್ಲಿಲ್ಲ ಅಷ್ಟೇ. ನೋಡಿ, ಈಗ ಕಾಂಕ್ರೀಟ್ ಮೂರನೇ ಲೇಯರ್ ರೆಡಿ ಮಾಡ್ತಾ ಇದ್ದಾರೆ, ಮೂರನೇ ಲೇಯರ್ ಹಾಕ್ತಾ ಇದ್ದಾರೆ.
ಈ ರೀತಿ ಫಿಲ್ ಮಾಡ್ತಾ ಇದ್ದಾರೆ ಅವರು. ಫಿಲ್ ಮಾಡುವಾಗ ಬಹಳ ಜಾಗರೂಕತೆಯಿಂದ ಅದನ್ನು ಚೆನ್ನಾಗಿ ಫಿಲ್ ಮಾಡಿ ಮಿಕ್ಸ್ ಚೆನ್ನಾಗಿ ಆಗಬೇಕು ಎನ್ನುವಂಥ ಕ್ರಮದಲ್ಲಿ ಅವರು ಹೇಳ್ತಾ ಇರ್ತಾರೆ. ಯಾವಾಗಲೂ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಯಾಕಂದರೆ ಮಿಕ್ಸ್ ತಪ್ಪಿದ ಅವ್ರಿಗೆ ಗೊತ್ತಾಗ್ತದೆ. ಅಲ್ಲಿ ಆ ಮಾಡುವವರಿಗೆ ಅನುಭವ ಇರ್ತದೆ, ಅವ್ರು ನೋಡ್ತಾ ಇರ್ತಾರೆ, ಅವ್ರಿಗೆ ಗೊತ್ತಾಗ್ತದೆ, ತಪ್ಪಿದ ತಕ್ಷಣ ಹೇಳ್ತಾರೆ ಅದನ್ನು. ನೋಡಿ, ಅದನ್ನು ಮಿಕ್ಸ್ ಮಾಡಿ ಅದನ್ನು ಹಾಕಿ ಅದಕ್ಕೆ ಹೊಡಿಬೇಕು ಚೆನ್ನಾಗಿ. ನೋಡಿ, ಅವ್ರು ನಿಲ್ಲಿಸಲೇ ಇಲ್ಲ, ಆಗಿಂದ ಅದನ್ನು ಬೆಳಿತಾನೇ ಇದ್ದಾರೆ. ಯಾಕಂದ್ರೆ ಅದು ಸೆಟ್ ಆಗಬೇಕಲ್ವಾ. ಸೆಟ್ಟಾಗಿ ನಿಲ್ಲಿಸಿ ಒಂದು ಬಿಟ್ಟರೆ, ಕೈಯಲ್ಲಿ ಬಿಟ್ಟರೆ ಅದು ಮತ್ತೆ ಅಲ್ಲಿ ಕಾಂಕ್ರೀಟ್ ಬೇಗ ಗಟ್ಟಿಯಾಗಿ ಬಿಡುತ್ತೆ. ಗಟ್ಟಿ ಆಗುವ ಮುಂಚೆ ಅದನ್ನು ಹೊಡೆದು ಚೆನ್ನಾಗಿ ಇಳಿಸ್ಬೇಕು ಕೆಳಗಡೆ. ನೋಡಿ, ಒಂದು ಲೇಯರ್ ಆಯ್ತು. ಇನ್ನು ಮತ್ತೊಂದು ಲೇಯರಿಗೆ ಸ್ವಲ್ಪ ಹಾಕಬೇಕು, ಅಷ್ಟು ಫಿಲ್ ಮಾಡಲಿಕ್ಕಿದೆ. ಎರಡನೇ ಲೇಯರ್ ಹಾಕಿ ಮತ್ತೆ ಮತ್ತೆ ಸರಿಗೆ ಹಾಕ್ಲಿಕ್ಕಿದೆ. ನೋಡಿ, ಈಗ ಮತ್ತೆ ಅದು ಪೂರ್ತಿಯಾಗಿ ಎರಡನೇ ಲೇಯರ್ ಫಿಲ್ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ನೋಡಿ, ಈ ರೀತಿ ಫಿಲ್ ಮಾಡ್ತಾ ಇದ್ದಾರೆ. ನೋಡಿ, ಚೆನ್ನಾಗಿ ಬಡಿದು ಇನ್ನು ಎರಡನೇ ಲೇಯರ್ ಆಯಿತು. ಇನ್ನೇನು ಮಾಡಲಿಕ್ಕಿದೆ, ಇನ್ನೆಲ್ಲ ಲೆವೆಲ್ ಮಾಡಲಿಕ್ಕೆ, ಒಮ್ಮೆ ಲೆವೆಲ್ ಮಾಡಬೇಕು, ಹಾಗೆ ಎಳಿತಾ ಆಯಿತು. ಇನ್ನು ಮೂರನೇ ಸುತ್ತು ಸರಿಗೆ ಹಾಕಿದ್ದಾರೆ. ನೋಡಿ, ನಾನು ತೋರಿಸಿದ್ನಲ್ಲ, ಅಲ್ಲಿ ಸರಿಗೆ ಕಾಣ್ತಾ ಇದೆ ಅಲ್ಲಿ. ಇದು ಎರಡನೇ ಸುತ್ತ ಹಾಕಿ ಅದಕ್ಕೆ ಮೇಲೆ ಸರಿಗೆ ಹಾಕಿದ್ದಾರೆ. ಇನ್ನು ಮತ್ತೆ ಕಾಂಕ್ರೀಟ್ ಮೇಲೆಗೆ ಹಾಕಬೇಕು. ನೋಡಿ, ಈಗ ಕಾಂಕ್ರೀಟ್ ಹಾಕ್ತಾ ಇದ್ದಾರೆ. ನೋಡಿ, ಇದು ಇಷ್ಟು ಹೀಗೆ ಮಾಡಿ ಇನ್ನು ಲೆವೆಲ್ ಮಾಡಿದರೆ ಆಯಿತು ರಿಂಗಿನ ಕೆಲಸ. ಇಷ್ಟು ರಿಂಗ್ ಮಾಡಲಿಕ್ಕೆ ಇದು ಈ ರೀತಿ ಚೆನ್ನಾಗಿ ಒಳ್ಳೆಯ ಸಿಮೆಂಟು, ಒಳ್ಳೆಯ ಪ್ರಮಾಣದಲ್ಲಿ ಜಲ್ಲಿ, ಒಳ್ಳೆಯ ಪ್ರಮಾಣದಲ್ಲಿ ಹೊಯ್ಗೆ ಇತ್ಯಾದಿಗಳನ್ನು ಹಾಕಿ ಮಾಡಿದಾಗ, ಬಹಳ ಕ್ರಮವಾಗಿ ಮಾಡಿದಾಗ ಒಳ್ಳೆಯ ಒಂದು ರಿಂಗ್ ಆಗಿ ನಮಗೆ ಸಿಗುತ್ತೆ. ಇಲ್ಲಾಂದರೆ ಹೇಗೂ ಬೇಕಾದರೂ ಮಾಡ್ಬೋದು. ಸಿಮೆಂಟ್ ಕಡಿಮೆ ಪ್ರಮಾಣದಲ್ಲಿ ಹಾಕಬಹುದು, ಸಿಮೆಂಟ್ ಕಡಿಮೆ ಕ್ರಯದ ಹಾಕಬಹುದು. ಒಂದು ಇದಕ್ಕೆ ನೋಡಿ, ನಾನು ಹೇಳಿದ ಮುಕ್ಕಾಲು ಗೋಣಿಯಷ್ಟು ಸಿಮೆಂಟ್ ಹಾಕಬೇಕು ಇಷ್ಟು ಒಂದು ರಿಂಗಿಗೆ. ಅದು ಹಾಕಲೇಬೇಕು. ಅದರಿಂದ ಕಡಿಮೆ ಅರ್ಧ ಗೋಣಿಯಲ್ಲಿ ಮಾಡ್ತೇನೆ ಅಂತ ಹೇಳಿದರೆ ಅದು ಆಗೋದಿಲ್ಲ. ಯಾಕಂದ್ರೆ ಕೇಳಿದರೆ ಅದು ಸ್ಟ್ರಾಂಗ್ ಬರಬೇಕು, ಎಷ್ಟೋ ವರ್ಷಗಳ ನಿಲ್ಲಬೇಕು ಬಾವಿ, ಅಷ್ಟು ಪ್ರಮಾಣದ ಮಣ್ಣನ್ನು ಸ್ಟ್ರಾಂಗ್ ಆಗಿ ನಿಲ್ಲಿಸಬೇಕು. ಸೈಡ್ನೇ ಎಷ್ಟು ಪ್ರಮಾಣ ಬಂದರೂ ಏನು ಕೂಡ ಅದು ಸ್ಟ್ರಾಂಗ್ ಆಗಿ ನಿಲ್ಲಬೇಕು. ಇದೆಲ್ಲ ಕ್ರಮ ಇದೆ. ಅದಕ್ಕೆ ಬೇಗ ಈ ರೀತಿ ಬಹಳ ಗಮನದಲ್ಲಿಟ್ಟುಕೊಂಡು ಬಹಳ ಚೆನ್ನಾಗಿ ಮಾಡಿದರೆ ಮಾತ್ರ ತುಂಬ ವರ್ಷಗಳ ನಿಲ್ಲುತ್ತದೆ. ಅದನ್ನು ಈ ಕೆಲಸವನ್ನು ತುಂಬ ವರ್ಷಗಳಿಂದ ಮಾಡ್ತಾ ಇದ್ದಾರೆ. ನೋಡಿ, ಇದು ಬಹಳ ಉಪಯುಕ್ತವಾದ. ಯಾಕಂತ ಕೇಳಿದರೆ ಬಾವಿ ಜರಿದು ಬೀಳುವಂತ ಎಲ್ಲ ಮನೆಗಳಲ್ಲೂ ಕೂಡ ಬಾವಿ ಜರಿದು ಬೀಳುತ್ತೆ. ತುಂಬ ಸೇಡಿ ಮಣ್ಣುಗಳು, ಮಣ್ಣು ಗಟ್ಟಿ ಇಲ್ಲ, ಮಣ್ಣು ಅಡಿಯಿಂದ ಬಿದ್ದು ಬಿಡುದು, ಎಲ್ಲ ಬಿದ್ದು ಬಿಡುದು, ಇಡೀ ಮನೆ ಹೋಗುವಂಥದ್ದು, ಎಷ್ಟೆಲ್ಲ ಪರಿಸ್ಥಿತಿಗಳು ತುಂಬ ಕಷ್ಟಪಡ್ತಿದ್ದಾರೆ. ಇಂಥೆಲ್ಲ ಪರಿಸ್ಥಿತಿಗಳಿಗೆ ಇದೊಂದು ರಾಮಬಾಣ ಅಥವಾ ಒಂದು ಪರಿಹಾರ ಅಂತ ನಮಗೆ ಹೇಳ್ಬೋದು. ನೋಡಿ, ಇನ್ನು ಫಿಲ್ ಮಾಡಲಿಕ್ಕಿದೆ. ಮೂರನೇ ಲೇಯರ್ ಹಾಕ್ತಾ ಇದ್ದಾರೆ. ಫಸ್ಟ್ ಲೇಯರ್ ಹಾಕಿದ್ರು, ಕಬ್ಬಿನ ಹಾಕಿದ್ರು, ಸೆಕೆಂಡ್ ಲೇಯರ್ ಕಾಂಕ್ರೀಟ್ ಹಾಕಿದ್ರು, ಆ ನಂತರ ಮತ್ತೊಂದು ಕಬ್ಬಿನ ಹಾಕಿದ್ರು, ಮತ್ತೆ ಅದರ ಮೇಲೆ ಕಾಂಕ್ರೀಟ್ ಹಾಕ್ತಾ ಇದ್ದಾರೆ. ನೋಡಿ ಈಗ ನೋಡಿ, ಈ ರೀತಿ ಕಾಂಕ್ರೀಟ್ ಹಾಕ್ತಾ ಇದ್ದಾರೆ. ಇದು ಯಾಕೆ ನೋಡಿ ಯಾಕೆ ಬಡಿತಾ ಇದ್ದಾರೆ, ಯಾಕಪ್ಪ ಇವರು ಹೀಗೆ ಬಡಿತಾ ಇದ್ದಾರೆ ಅಂತ ಕೇಳಿದ್ರೆ ಸೆಟ್ ಆಗಲಿಕ್ಕೆ, ಸೆಟ್ ಆಗಲೇಬೇಕು, ಇಲ್ಲಾಂದ್ರೆ ನಿಂತರೆ ಎಲ್ಲ ಅದು ಕಾಂಕ್ರೀಟ್ ಮತ್ತೆ ಬ್ಲಾಕ್ ಆಗ್ತದೆ. ಅದಕ್ಕೆ ತುಂಬ ಗಮನದಲ್ಲಿ ಎಕ್ಸ್ಪೀರಿಯನ್ಸ್ ಕೆಲಸವರಾದರೆ ಗೊತ್ತಾಗುತ್ತೆ ಅವರಿಗೆ ಇಲ್ಲಿ ಏನಾಗಿದೆ, ಏನೆಲ್ಲ ಸಂಭವ, ಏನೆಲ್ಲ ಕೆಲಸ ಆಗ್ತಾ ಇದೆ ಅಂತ ಅವರಿಗೆ ಅಂದಾಜಾಗ್ತದೆ. ಆ ದೃಷ್ಟಿಯಿಂದ ಮಾಡ್ತಾ ಇದ್ದೆ ನೋಡಿ ಫುಲ್ ಪೂರ್ತಿ. ನಾನು ಯಾಕೆ ಇಷ್ಟು ಡೀಟೇಲ್ ಆಗಿ ನಿಮಗೆ ಕಾಣಿಸ್ತಾ ಇದ್ದೇನೆ ಅಂತ ಕೇಳಿದರೆ ನೋಡಬೇಕು ನೀವು ಅಂತ. ಯಾಕಂದರೆ ನೋಡಿ ಆ ಕೆಲಸವನ್ನು ನೀವು ನೋಡಬೇಕು ಯಾವ ರೀತಿ ಮಾಡ್ತಾ ಇದ್ದಾರೆ. ಇಲ್ಲಾಂದರೆ ಅರ್ಧಂಬರ್ಧ ಅರ್ಧಂಬರ್ಧ ಅಡ್ವರ್ಟೈಸ್ಮೆಂಟ್ ಕೊಟ್ಟಾಗೆ ನಾನು ಕೊಟ್ಟರೆ ಅದು ಚೆನ್ನಾಗಿ ಬರಲ್ಲ. ಅದಕ್ಕೆ ನೋಡಿ ಕೆಲಸವು ನಿಮಗೆ ಚೆನ್ನಾಗಾದರೆ ಅವರಿಗೆ call ಮಾಡಿ, ಅವರು ನಿಮಗೆ ಎಲ್ಲವನ್ನು ನಿಮಗೆ ಯಾವ ರೀತಿ ಬೇಕೋ ಆ ರೀತಿಯಲ್ಲಿ ಅವರು ಕೆಲಸ ಮಾಡಿ ಕೊಡ್ತಾರೆ ನಿಮಗೆ. ಆದಷ್ಟು ಮಂಗಳೂರು ಮತ್ತು ಮಂಜೇಶ್ವರದಲ್ಲಿ ಭಾಗದಲ್ಲಿ, ಮಂಗಳೂರು, ಕಾಸರಗೋಡು, ಪುತ್ತೂರು, ಸುಳ್ಯ ಈ ರೀತಿ ಎಲ್ಲ ಜಾಗದಿಂದ ಆದರೂ ನಮಗೆ ತುಂಬ ಕವರ್ ಮಾಡಲಿಕ್ಕೆ ಆಗ್ತದೆ. ಆದರೆ ಆ ದೂರದಲ್ಲಿ ಇಂದ ಕೂಡ ಮಾಡಿದರೆ ಆಗೋದಿಲ್ಲ ಅಂತಲ್ಲ, ಅದು ಬರುವ ದೂರ ವೆಚ್ಚ ತುಂಬ ಇದಾಗ್ತದೆ. ಅದಕ್ಕೆ ಬೇಕಾಗಿ ಅಷ್ಟೇ ನೀವು ಮಾಡಿ ಸಂಪರ್ಕ ಮಾಡಿ ಅಂತ ಆದರೆ ಒಂದು ಮಾಡುವಂಥ ವ್ಯವಸ್ಥೆಯನ್ನು ಮಾಡುವ. ನೋಡಿ ಈ ರೀತಿ ಇನ್ನು ಮಾಡಿ ಇದನ್ನು ಸರಿಯಾಗಿ ಸೆಟ್ ಮಾಡ್ತಾ ಹೋಗ್ತಾರೆ. ಫುಲ್ ಫಿಲ್ ಆಗಬೇಕು, ಚೆನ್ನಾಗಿ ಫಿಲ್ ಮಾಡಬೇಕು. ನೋಡಿ ಯಾಕೆ ಹಾಗೆ ಬೆಳೀತಾ ಇದ್ರು ಗೊತ್ತಿಲ್ಲ, ಅದೇನು ಇದಾಕಿ ಅಲ್ಲಿ ನೀರು ಹಾಕಿ ಏನು ಮಾಡೋ ಅಲ್ಲ, ಅದು ಕಾಂಕ್ರೀಟ್ ಚೆನ್ನಾಗಿ ಸೆಟ್ ಆಗಬೇಕಂತ ದೃಷ್ಟಿಯಿಂದ. ಇದು ಒಳ್ಳೆ ಅದು ಇಲ್ಲಾಂದ್ರೆ ಬರಲ್ಲ ಸರಿಯಾಗಿ. ನೀರು ತುಂಬ ಹಾಕಿ ಅದನ್ನ ಏನೋ ಬೇಕಾದರೂ ಮಾಡ್ಬೋದು, ಅದು ಮತ್ತೆ ಚೆನ್ನಾಗಿ ಬರಲ್ಲ. ನೀರು ಅಷ್ಟು ಪ್ರಮಾಣದಲ್ಲಿ ಹಾಕಬೇಕಂತ ಇದೆ, ಇನ್ನು ಲೆವೆಲ್ ಮಾಡಬೇಕು ಅದನ್ನು. ನೋಡಿ ಲೆವೆಲ್ ಮಾಡ್ತಾರೆ. ಈ ರೀತಿ ಚೆನ್ನಾಗಿ ಮಾಡಿದಾಗ ಅದೊಂದು ಒಣಗಿದಾಗ ಒಂದು ದಿವಸ ಅಥವಾ ಒಳ್ಳೆ ಬಿಸಿಲಿದ್ದಾಗ ಅರ್ಧ ದಿವಸದಲ್ಲಿ ಒಣಗಿ ಬಿಡುತ್ತೆ, ಅಥವಾ 2 ಗಂಟೆ ಎಲ್ಲೆಲ್ಲ ಒಣಗಿ ಬಿಡುತ್ತೆ. ಆನಂತರ ಅದನ್ನು ಅಚ್ಚನ್ನು ಅದನ್ನು ತೆಗಿತಾರೆ, ಆ ಮೋಲ್ಡನ್ನು ಆ ಬೋಲ್ಟ್ ಹಾಕಿರ್ತಾರಲ್ಲ ಅದನ್ನು ತೆಗೆದಾಗ ಒಳ್ಳೆಯ ರಿಂಗಾಗಿ ನಾನು ಪ್ರಾರಂಭದಲ್ಲಿ ಕಾಣಿಸ್ತಾ ಇಲ್ಲ, ಇನ್ನು ಕೊನೆಯಲ್ಲಿ ಕೂಡ ಬರುತ್ತೆ ನೋಡಿ, ನಾನು ಕಾಣಿಸ್ತೇನೆ ನಿಮಗೆ ನಾನು. ಆ ರೀತಿಯ ಒಳ್ಳೆಯ ರಿಂಗಾಗಿ ನಿಮಗೆ ಕಾಣ್ಬೋದು. ನೋಡಿ ಈ ರೀತಿಯಲ್ಲಿ ಈಗೆಲ್ಲ ಫಿಲ್ ಮಾಡಿ ಆಗಿದೆ. ಫಿಲ್ ಮಾಡಿ ಇನ್ನೆಲ್ಲ ಲೆವೆಲ್ ಮಾಡಬೇಕು, ಮೇಲೆ ಒಂದು ಚೆನ್ನಾಗಿ ಬರಬೇಕು. ಅಂದರೆ ಮುಂಚಿನ ಮೇಲೆ ರಿಂಗ್ ಇಡ್ಲಿಕ್ಕೆ ಉಂಟಲ್ಲ, ಇನ್ನೊಂದು ರಿಂಗ್ ಮಾಡಿದ ಇದರ ಮೇಲೆ ಇಡುವಂಥದ್ದು, ಆಗ ಅದು ಚೆನ್ನಾಗಿ ಲೆವೆಲ್ ಆಗಬೇಕು. ಅದಕ್ಕೆ ಬೇಕಾಗಿ ಇನ್ನು ಪುಡಿ ಎಲ್ಲ ಹಾಕಿ ಅದನ್ನು ಸೆಟ್ ಮಾಡ್ತಾ ಹೋಗ್ತಾರೆ. ನೋಡಿ ಈ ರೀತಿ ಬಡಿತಾ ಇದ್ದಾರೆ, ಯಾರು ನಿಲ್ಲಿಸಲ್ಲ ಅದು, ಯಾಕಂದ್ರೆ ಅದು ಚೆನ್ನಾಗಿ ಸೆಟ್ ಆಗಬೇಕಲ್ವಾ, ನೋಡ್ಲಿಕ್ಕೂ ಚೆನ್ನಾಗಾಗಬೇಕು, ಸೆಟ್ಟು ಕೂಡ ಚೆನ್ನಾಗಾಗಬೇಕು. ನೋಡಿ ಈ ರೀತಿ ನಾವು ಬಾವಿ ತುಂಬ ಖರ್ಚು ಮಾಡೋದು ಈ ರೀತಿ ಮಾಡುವಾಗಲೇ ಜೊತೆಯಲ್ಲಿ ಬಾವಿ ಮಾಡೋ ಜೊತೆಯಲ್ಲಿ ಇದನ್ನು ಕೂಡ ಮಾಡಿಕೊಂಡು ಹೋದರೆ ನಮ್ಮ ಬಾವಿ ಕೂಡ ಶಾಶ್ವತವಾಗಿ ಉಳಿಯುತ್ತೆ. ತುಂಬ ವರ್ಷಗಳ ಕಾಲ ನಮಗೆ ಬಾವಿ ನೀರನ್ನೇ ಕುಡಿಬಹುದು.
ಕಲ್ಲು, ಒಳ್ಳೆಯ ಕಲ್ಲೆಲ್ಲ ಇದ್ದರೆ ಅದು ಉಳಿತದೆ, ಬಾವಿಯನ್ನು ಬೀಳಲ್ಲ. ಒಳ್ಳೆಯ ಮಣ್ಣು ಗಟ್ಟಿ ಎಲ್ಲ ಇದ್ದರೆ ಬಾವಿ ಸರ್ವಸಾಧಾರಣವಾಗಿ ಬಿದ್ದೇ ಬೀಳುತ್ತೆ. ತುಂಬ ಮಳೆ ಬಂದಾಗ ಜರಿದು ಬೀಳುತ್ತೆ, ಅಥವಾ ಕೆರೆಯಲ್ಲಿ ನಮ್ಮ ತೋಟದಲ್ಲೆಲ್ಲ ಕೆರೆಗಳಿರುತ್ತೆ, ಅದೆಲ್ಲ ಜರಿದು ಬೀಳುತ್ತೆ. ಕೆಸರುಗಳು ತುಂಬ ಇತ್ಯಾದಿಗಳೆಲ್ಲ ಇದೆಲ್ಲವೂ ಕೂಡ ಕಡಿಮೆ ಆಗುತ್ತೆ. ಕೆಸರು ತುಂಬ ಕೆಸರು ತೆಗೆಯುವುದು ಇದೆಲ್ಲ ಸಮಸ್ಯೆಗಳೆಲ್ಲ ನಮಗೆಲ್ಲ ಬರುತ್ತೆ. ಅದೆಲ್ಲವೂ ಕೂಡ ಇದರಿಂದಾಗಿ ಕಡಿಮೆ ಆಗುತ್ತೆ. ಯಾಕಂತ ಕೇಳಿದರೆ ಇದು ಮಣ್ಣು ಬೀಳಲಿಕ್ಕೆ ಬಿಡುವುದಿಲ್ಲ. ಒಂದನೇದಾಗಿ ಮಣ್ಣನ್ನು ಕೆಳಗೆ ಬೀಳಲಿಕ್ಕೆ ಬಿಡುವುದಿಲ್ಲ, ಮಣ್ಣನ್ನು ಸೈಡಲ್ಲಿ ಗಟ್ಟಿಯಾಗಿ ಇಡುತ್ತೆ. ನಂತರ ನೀರು ಬರಲಿಕ್ಕೆ ಅದಕ್ಕೆಲ್ಲ ಹೋಲ್ಸ್ಗಳೆಲ್ಲ ಮಾಡ್ತಾರೆ. ಯಾಕಂದರೆ ನೀರಿನ ಹೊರತೆಗಳು ಬರಬೇಕಲ್ವ ಒಳಗೆ, ಬಾವಿ ಆದ ಕೆರೆ ಆದ್ರೆ ಯಾವುದೇ ಆಗಿರಲಿ ನೀರು ಬರಬೇಕು. ಈಗ ಮಣ್ಣಿನ ಸೈಡ್ನಿಂದ ಎಲ್ಲ ನೀರು ಬರಬೇಕಲ್ಲ, ಅದಕ್ಕೆಲ್ಲ ಹೋಲ್ಸ್ಗಳೆಲ್ಲ ಇಡ್ಲಿಕ್ಕೆ ಉಂಟು. ಇದು ಈಗ ಮೇಲಿಗೆ ಇಡುವಂಥದ್ದು, ಅದಕ್ಕೆ ಬೇಕಾಗಿ ಇಡ್ಲಿಲ್ಲ. ಕೆಳಗೆ ಮಾಡುವುದಕ್ಕೆ ಎಲ್ಲ ಹೋಲ್ಸ್ಗಳನ್ನು ಇಡ್ಲಿಕ್ಕೆ ಉಂಟು. ಹೋಲ್ಸ್ ಇಟ್ಟಾಗ ಅದರಿಂದ ಹೋಲ್ಸಿನ ಮೂಲಕ ನೀರುಗಳು ಒಳಗೆ ಬಾವಿಯೊಳಗೆ ಬರ್ತದೆ. ಈ ರೀತಿ ಎಲ್ಲ ಅದನ್ನು ಗಮನಿಸಿ ಮಾಡುವಂಥದ್ದೇ ಒಂದು ಉತ್ತಮವಾದ ರಿಂಗ್ ಅಂತ ಹೇಳ್ಬೋದು. ಯಾಕಂದರೆ ರಿಂಗ್ ಮಾಡೋದು ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾರೆ, ಏನೆಲ್ಲ ಮಂಗಮಯ ಮಾಡಿ ಜನರನ್ನು ಮಂಗ ಮಾಡಿ ಏನೆಲ್ಲ ಮಾಡ್ತಾರೆ. ಆದರೆ 4 ದಿವಸ ಒಡೆದದ್ದು ಉಂಟು ಎಲ್ಲ ಕಡೆ. ಈ ರೀತಿಯನ್ನು ಎಲ್ಲವನ್ನು ಗಮನದಲ್ಲಿಟ್ಕೊಂಡು ನಾವು ಒಳ್ಳೆಯ ಕೆಲಸದವರನ್ನು ಆಯ್ಕೆ ಮಾಡಿ ಮಾಡಿದರೆ ಕೆಲಸ ಕೂಡ ತುಂಬ ಸಮಯದ ನಮಗೆ ನಿಲ್ಲುತ್ತೆ. ಇಲ್ಲಾಂದರೆ ಯಾವಾಗಲೇ ಹೋಗಿಬಿಡುತ್ತೆ. ನೋಡಿ ಈ ರೀತಿ ಎಲ್ಲ ನೋಡಿ ಲೆವೆಲ್ ಆಗ್ತಾ ಬಂತ, ಚೆನ್ನಾಗಿ ಒಬ್ಬರು ಬಡಿತದೆ ಎಲ್ಲ. ಯಾಕಂತ ಹೇಳಿದ್ರೆ ಅದು ನಿಲ್ಲಬೇಕಂತ ಅಷ್ಟೇ, ಅಷ್ಟು ಗಮನದಲ್ಲಿಟ್ಕೊಂಡು ಸೆಟ್ ಆಗಬೇಕಲ್ವಾ, ಆ ದೃಷ್ಟಿಯಿಂದ ನೋಡಿ ಈ ರೀತಿ. ಅದೆಲ್ಲ ಸೆಟ್ ಆದಮೇಲೆ ಇನ್ನು ನೋಡಿ ಈ ರೀತಿಯಲ್ಲಿ ಅದು ಸೆಟ್ ಆಗ್ತಾ ಹೋಗ್ತದೆ. ನೋಡಿ ಈ ರೀತಿ ನಾನು ಪ್ರಾರಂಭದಲ್ಲಿ ಕಾಣಿಸಿದ ಬಾವಿಯನ್ನು ಸುತ್ತಲೂ ಕೂಡ ಮಣ್ಣಲ್ಲಿ ಮುಚ್ಚಬೇಕು. ಈ ಮಣ್ಣನ್ನು ಮುಚ್ಚುವಂಥ ಕೆಲಸ ಈಗ ಮಾಡ್ತಾ ಇದ್ದಾರೆ. ಬಹಳ ನಿಧಾನವಾಗಿ ಮಾಡಬೇಕಾದಂಥ ಕೆಲಸ ಇದೆಲ್ಲ, ತುಂಬ ತಾಳ್ಮೆಯಿಂದ ನಿಧಾನವಾಗಿ. ನೋಡ ಮೇಲುಗಡೆ ಬಾವಿಯ ರಿಂಗ್ ತೋರಿಸಿಲ್ಲ, ಅದಕ್ಕೆಲ್ಲ ಈಗ ಒಂದು ಎಲ್ಲ ಒಂದು ಇದನ್ನು ಮುಚ್ಚಿದ್ದಾರೆ. ಮುಚ್ಚಿ ಸುತ್ತಲೂ ಅದಕ್ಕೆ ಇದಾಗ್ತಾ ಇದ್ದಾರೆ. ಯಾಕಂದರೆ ಸುತ್ತಲೂ ಮುಚ್ಚಲ ಮಾಡಿ ಅದರ ನಂತರ ಸುತ್ತಲೂ ಕೂಡ ಮುಚ್ತಾ ಇದ್ದಾರೆ. ನೋಡಿ ಈಗ ಮಣ್ಣು ಬಂದಿದೆ ನೋಡಿ, ಇವರು ಈಚಾರಿಂದ ಮಣ್ಣು ಬಂದಿದೆ. ಮಣ್ಣನ್ನು ಈಗ ಹಾಕಿ ಸುತ್ತಲೂ ಕೂಡ ಮುಚ್ಚಬೇಕು. ಆ ರೀತಿ ಮುಚ್ಚುವಂಥ ಕೆಲಸವನ್ನು ಈಗ ಮಾಡ್ತಾ ಇದ್ದಾರೆ ನೋಡಿ. ಒಳ್ಳೆಯ ಮುಚ್ಚಿದರೆ ಮಾತ್ರ ಅದು ಮಣ್ಣು ಕೂಡ ಸೆಟ್ ಆಗ್ತದೆ. ಈಗ ಈ ರೀತಿಯಲ್ಲಿ ಅದನ್ನು ಮುಚ್ಚಬೇಕು. ಈಗ ಮಣ್ಣು ಹಾಕ್ತಾ ಇದ್ದಾರೆ ಒಳಗೆ ನೋಡಿ, ಈ ರೀತಿ ನೋಡಿ ಸೈಡಿಗೆ ಒಂದೇ ರೀತಿಯಲ್ಲಿ ಬಹಳ ಗಮನದಲ್ಲಿ ಮುಚ್ಚುವಂಥದ್ದು. ಯಾಕಂದರೆ ಒಂದು ಕಡೆ ಜಾಸ್ತಿ ಒಂದು ಕಡೆ ಕಡಿಮೆ ಮಣ್ಣು ಹಾಕಬಾರ್ದು. ಈ ರೀತಿಯಲ್ಲಿ ಗಮನದಲ್ಲಿಟ್ಟುಕೊಂಡು ಈ ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಸಂದರ್ಭಗಳು ಬರ್ತದೆ. ಯಾಕಂದರೆ ಇದು ಈಗ ಮೇಲ್ಗಡೆ ಮಾಡುವ ಇಂಥದ್ದು ಬಾವಿಗೆ ಮಾಡುವಾಗ ಇಂಥ ಸನ್ನಿವೇಶ ಬರುತ್ತದೆ. ಈಗ ನೀವು ಕೆಳಗೆ ಎಲ್ಲಾದರೂ ಇದರಲ್ಲಿ ನದಿಯಲ್ಲಿ ಅಥವಾ ಎಲ್ಲಾದರೂ ನಿಮಗೆ ಒಂದು ನೀರಿನ ವ್ಯವಸ್ಥೆಯಲ್ಲಿ ಇದು ಮಾಡಬೇಕಾದ್ರೆ ಅಲ್ಲಿ ಬೇರೆ ವ್ಯವಸ್ಥೆ ಬರುವಂಥದ್ದು. ಅಲ್ಲಿ ಈ ರೀತಿ ಹೊಂಡ ತೋಡಿ ಮಾಡಲಿಕ್ಕೆ ಆಗುದಿಲ್ಲ. ಅಲ್ಲಿ ರಿಂಗನ್ನು ಮಾಡ್ತಾ ಮಾಡ್ತಾ ಕೆಳಗೆ ಕೆಳಗೆ ಒಳಗಿಂದ ಹೊಯ್ಗೆಯನ್ನು ತೆಗೆ ತೆಗೆ ಹೊರಗೆ ಹಾಕುವಂಥದ್ದು. ಈ ರೀತಿ ಬೇರೆ ಬೇರೆ ವಿಧಾನದ ಮೂಲಕ ಮಾಡುವಂಥ, ಕೆರೆಗೆ ಮಾಡುವಾಗ ಬೇರೆ ಬೇರೆ ವಿಧಾನ. ಇದು ಒಂದು ಕೆಲಸ ವಿಧಾನ ನೋಡಿ, ಈ ರೀತಿ ಬಾವಿ ನೋಡಿ ಹೇಗೆ ಕಾಣ್ತಾ ಇದೆ ನೋಡಿ. ರಿಂಗ್ ಒಳ್ಳೆಯ ಕ್ವಾಲಿಟಿ ರೀತಿಯ ರಿಂಗ್ ಅಂದರೆ ಹೀಗೆ ಇರ್ತದೆ ನೋಡಿ. ಅದರ ಪ್ರಮಾಣ ಒಳ್ಳೆ ನೋಡುವಾಗ ಎಷ್ಟು ಚೆಂದ ಇರ್ತದೆ ನೋಡಿ. ಈ ರೀತಿ ನೋಡಿ ಒಳಗಿಂದ ಇಟ್ಕೊಂಡು ಬಂದಿದ್ದಾರೆ. ಇದು ಮೇಲ್ಗಡೆಯಿಂದ ಮೇಲೆ ಮಾಡಿ ಕೆಳಗೆ ಇಳಿಸಿದಂಥದ್ದು. ನೋಡಿ ಸುತ್ತಲೂ ಅದಕ್ಕೆ ಅದೊಂದು ಕಲ್ಲು ಇಟ್ಟಿದ್ದಾರೆ. ಅದು ಯಾಕಂತ ಕೇಳಿದ್ರೆ ಒಂದು ಕಡೆ ಕಡೆ ಮಾಲ್ಬಾರ್ದು, ಒಂದೇ ರೀತಿ ಲೆವೆಲಲ್ಲಿ ನಿಲ್ಲಬೇಕು. ನೋಡುವಾಗ ಚೆಂದ, ಮೇಲಿಂದ ನೋಡುವಾಗ ಚೆಂದ ಇರಬೇಕು ಅದು. ಆ ಚೆಂದ ಇರಬೇಕಾದ್ರೆ ಒಳಗೆ ಕೂಡ ಚೆಂದ ನೋಡಿ ಎಷ್ಟು ಚೆಂದ ಇದೆ ನೋಡಿ. ಯಾವ ರೀತಿ ಗುಣಮಟ್ಟ ಇದೆ ನಮಗೆ ನೋಡುವಾಗಲೇ ಗೊತ್ತಾಗುತ್ತೆ. ಒಳ್ಳೆಯ ಕ್ವಾಲಿಟಿಯಲ್ಲಿ ಮಾಡಿದಾಗ ಮಾತ್ರ ಈ ರೀತಿ ಆಗುವಂಥದ್ದು. ಯಾಕಂದರೆ ಹಣ ಮಾಡುವಂಥದ್ದು ಒಳ್ಳೆಯ ಇದು ಮಾಡಬೇಕು ಅಂತ ಹೇಳಿ ಕಡಿಮೆ ಕ್ರಮ ಸಿಮೆಂಟೆಲ್ಲ ಹಾಕಿದರೆ ಈ ರೀತಿ ಹೇಗೆ ಬೇಕಾದರೂ ಮಾಡೋದು ನೋಡಿ. ಇದಕ್ಕೆ ಮೇಲೆ ಮುಚ್ಚಿದ್ದದು ನೋಡಿ, ನಾನು ತೋರಿಸಿದ್ನಲ್ಲ ಆಗ ಮುಚ್ಚಿದ್ದಂಥದ್ದು. ಅದರ ನಂತರ ಆಮೇಲೆ ಆಗ ನಾನು ತೋರಿಸಿದಂಥದ್ದು ಮಣ್ಣು ಎಲ್ಲ ಹಾಕುವಂಥದ್ದು ಎಲ್ಲ ವಿಧಾನಗಳು ಕೂಡ ಬರ್ತದೆ. ಈ ರೀತಿ ಚೆನ್ನಾಗಿ ಒಂದು ಮರದ ತುಂಡುಗಳನ್ನು ಹಾಕಿ ಮುಚ್ಚಿದ್ದಾರೆ ಮೇಲೆ ಕಲ್ಲು. ಯಾಕಂದರೆ ಆ ಒಳಗೆ ಯಾವುದೇ ಒಂಚೂರು ಮಣ್ಣು ಹೋಗಬಾರ್ದು, ಯಾಕಂದರೆ ಅಷ್ಟು ಕೆಲಸ ನೋಡಿ ಮಾಡಿದ್ದಾರೆ ಅವರು. ಈ ರೀತಿ ಒಳ್ಳೆಯ ರಿಂಗ್ ನಿಮಗೆ ಕಾಣಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಹಂಚಿ, ಕೃಷಿಕರಿಗೆ ಎಲ್ಲರಿಗೂ ಉಪಯೋಗ ಆಗಲಿ. ಕೆಳಗೆ ನಾನು ಕಾಂಟ್ಯಾಕ್ಟ್ ಡೀಟೇಲ್ ಹಾಕಿರ್ತೇನೆ, ನೀವು ಅವರು ಕಾಂಟ್ಯಾಕ್ಟ್ ಮಾಡ್ಬೋದು. ಎಲ್ಲವೂ ಕೂಡ ನಿಮಗೆ ಉಪಯುಕ್ತವಾದಂಥ ಮಾಹಿತಿಯನ್ನು ಹಂಚಲಿಕ್ಕೆ ನಾನು ಸದಾ ನಿಮ್ಮ ಮುಂದೆ ಪ್ರಯತ್ನ ಮಾಡ್ತೇನೆ. ಎಲ್ಲರಿಗೂ ಕೂಡ ಹಂಚುವಂಥ ಕೆಲಸವನ್ನು ಮಾಡಿ. ನೀವು ನನಗೆ ಮಾಡುವಂಥ ತುಂಬ ಸಹಕಾರ ಅಂತ ಕೇಳಿದರೆ ಈ ವಿಡಿಯೋವನ್ನು ಎಲ್ಲರಿಗೆ ಶೇರ್ ಮಾಡುವಂಥದ್ದು, ಕೃಷಿಕರಿಗೆ ಉಪಯೋಗ ಆಗಲಿ, ಹಾಗೆ ಸಾಧಾರಣ ಎಲ್ಲರಿಗೂ ಕೂಡ ಉಪಯೋಗ ಆಗಲಿ. ಧನ್ಯವಾದಗಳು.